ಸರ್, ವಿಟಮಿನ್ ಅಂದ್ರೆ ಏನು ಸರ್? ಬಾಡಿಗೆ ವಿಟಮಿನ್ ಅದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರ ಇಂಪಾರ್ಟೆನ್ಸ್ ಏನೇನಿರುತ್ತೆ ಸರ್?
ಓಕೆ, ವಿಟಮಿನ್ ಅಂತಂದರೆ ಅಂದರೆ ವಿಟಮಿನ್ ಮೀನ್ಸ್ ವೈಟಲ್, ಅಂದರೆ ನಮ್ಮ ದೇಹಕ್ಕೆ ಬಹಳ ಇಂಪಾರ್ಟೆಂಟ್ ಅಂತ. ಸೊ ಇದರಲ್ಲಿ ವಿಟಮಿನ್ಸಲ್ಲಿ ಎರಡು ಥರ ಇರುತ್ತೆ. ಒಂದು ವಾಟರ್ ಸಾಲ್ಯುಬಲ್ ವಿಟಮಿನ್ ಅಂತ ಇರುತ್ತೆ, ಒಂದು ಲಿಪಿಡ್ ಸಾಲ್ಯುಬಲ್ ವಿಟಮಿನ್ ಅಂತ. ಸೊ ವಾಟರ್ ಸಾಲ್ಯುಬಲ್ ಇದು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಬರುತ್ತಲ್ಲ, B one, B two, B three, B twelve, ಅವು ವಾಟರ್ ಸಾಲ್ಯುಬಲ್ ಬರುತ್ತೆ. ಈ ಲಿಪಿಡ್ ಸಾಲ್ಯುಬಲ್ ವಿಟಮಿನ್ಸಲ್ಲಿ ಏನು ಬರುತ್ತೆ, vitamin A, D, E, K ಅಂತ ಬರುತ್ತೆ. ಸೊ ಎಲ್ಲ ವಿಟಮಿನ್ ಅದರದ್ದೇ ಆದ ಫಂಕ್ಷನ್ ಇರುತ್ತೆ. ಸೊ ಉದಾಹರಣೆಗೆ ವಿಟಮಿನ್ ಬಿ ಅಂದರೆ ಬಿ ಒನ್ ಥೈಮಿನ್ ಅಂತ ಕರೀತಾರೆ. ಅಂದರೆ ಬ್ರೈನಲ್ಲಿ ಈ ಶುಗರ್ಸನ್ನು ಯುಟಿಲೈಸ್ ಮಾಡೋ ಕೆಲಸ ಇರ್ತದೆ. ಸೊ ಅದರ ಅಂಶ ಕಡಿಮೆ ಆದರೆ ಏನಾಗುತ್ತೆ ಅಂತಂದರೆ ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ, ಮೆಮೊರಿ ಪ್ರಾಬ್ಲಮ್ ಚಾನ್ಸಸ್ ಇರುತ್ತೆ, ಕಣ್ಣಿನ ಮೂವ್ಮೆಂಟ್ಗಳು ಕಡಿಮೆ ಆಗೋ ಚಾನ್ಸ್ ಇರುತ್ತೆ, ನಡೆಯುವಾಗ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ವಿಟಮಿನ್ ಬಿ ಟು ರೈಬೋಫ್ಲವಿನ್ ಅಂತ ಕರೀತಾರೆ. ಅದೇನು ಮಾಡುತ್ತೆ ಅಂದರೆ ನಮ್ಮ ಈ ಕೇಳುವ ನರಗಳು ಅಂತ ಇರ್ತವೆ, ಕಿವಿ ಶ್ರವಣ ಶಕ್ತಿಯನ್ನು ಕಂಟ್ರೋಲ್ ಮಾಡೋ ನರಗಳಂತ ಇರುತ್ತೆ.
ಶ್ರವಣ ಶಕ್ತಿ, ಹೌದು ಹೌದು
ಆಮೇಲೆ ಕೈಕಾಲು ಮೋಟಾರ್ ಅಂದರೆ ಮೋಟಾರ್ ಪವರ್ನ ರೆಗ್ಯುಲೇಟ್ ಮಾಡೋ ನರಗಳಂತ ಇರುತ್ತೆ. ಸೊ ಅವುಗಳನ್ನು ವೀಕ್ನೆಸ್ ಮಾಡೋ ಚಾನ್ಸ್ ಇರುತ್ತೆ ರೈಬೋಫ್ಲವಿನ್ ಲೆವೆಲ್ಸ್ ಕಡಿಮೆ ಏನಾರು ಆಗಿದ್ರೆ. ಆಮೇಲೆ ವಿಟಮಿನ್ ಬಿ ಫೈವ್ ಅಂತ ಪೆಂಟೋಥೆನಿಕ್ ಆಸಿಡ್ ಅಂತ ಕರೀತಾರೆ. ಸೊ ಲೆವೆಲ್ ಕಡಿಮೆ ಆದರೆ ನರಗಳ ವೀಕ್ನೆಸ್ ಆಗಿ ಕೈ ಕಾಲು ಉರಿ ಅಂದರೆ ಬರ್ನಿಂಗ್ ಫೀಟ್ ಸಿಂಡ್ರೋಮ್ ಅಂತ ಕರೀತಾರೆ.
ಹೌದು
ಆಮೇಲೆ ವಿಟಮಿನ್ ಬಿ ಸಿಕ್ಸ್ ಪೈರಿಡಾಕ್ಸಿನ್ ಅಂತ ಕರೀತಾರೆ. ಸೊ ಅದರದ್ದು ಲೆವೆಲ್ ಕಡಿಮೆ ಆಯಿತು, ಇವನ್ ಜಾಸ್ತಿ ಆಯ್ತು ಅಂದ್ರೂ ಸಹ ನರಗಳ ವೀಕ್ನೆಸ್ ಆಗೋ ಚಾನ್ಸ್ ಇರುತ್ತೆ. ನರವ್ಯಾಧಿ, ನ್ಯೂರೋಪತಿ ಅಂತ ನಾನು ಹೇಳಿದ್ದೆಲ್ಲ, ಸೊ ಆ ಥರ ಸಿಂಪ್ಟಮ್ಸ್ ಬರೋ ಚಾನ್ಸ್ ಇರುತ್ತೆ.
ಹೌದು
ವಿಟಮಿನ್ ಬಿ ಸೆವೆನ್ ಅಂದರೆ ಬಯೋಟಿನ್ ಅಂತ ಕರೀತಾರೆ. ಅದ್ರದ್ದು ಏನು ಕೆಲಸ ಅಂದರೆ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡ್ತಿರುತ್ತೆ. ಆಮೇಲೆ ದೇಹದಲ್ಲಿ ಕೈಕಾಲಿನ ಸ್ಟಿಫ್ನೆಸ್ ಆಗ್ಲ್ದಂಗೆ ನೋಡ್ಕೊಳೋ ಕೆಲಸ. ಸೊ ಅದರದ್ದು ಡೆಫಿಷಿಯನ್ಸಿ ಆದರೆ ಹೇರ್ ಲಾಸ್ ಆಗೋದು, ಕೈಕಾಲು ಟೈಟ್ನೆಸ್ ಆಗೋದು, ಇವನ್ ಪಾರ್ಕಿನ್ಸನ್ ಥರ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇನ್ನೊಂದಾಗಿ ಬಹಳ important vitamin B twelve.
ಹ್ಞೂ
Vitamin B twelve ಏನಂತ ಕೆಲಸ ಅಂತ ದೇಹದಲ್ಲಿರೋ ಎಲ್ಲ ಥರದ ಇವನ್ ರಕ್ತ ಆಗಿರ್ಬೋದು, ಸ್ಕಿನ್ ಟರ್ನ್ ಓವರ್ ಆಗಿರ್ಬೋದು, ಮೂಳೆ ಆಗಿರ್ಬೋದು ಅಥವಾ ನರ್ವ್ಸ್ ಆಗಿರ್ಬೋದು, ಎಲ್ಲ ಸೆಲ್ಸ್ ಟರ್ನ್ ಓವರ್ ಕೆಲಸ ಬಹಳ important. So vitamin B twelve ಏನಾದ್ರು ಲೆವೆಲ್ಸ್ ಕಡಿಮೆ ಆದರೆ ತಲೆಯಿಂದ ಹಿಡಿದು ಕಾಲ್ವರೆಗೂ ಎಲ್ಲ ಥರ ಸಿಂಪ್ಟಮ್ಸ್ ಬರೋ ಚಾನ್ಸ್ ಇರುತ್ತೆ. ಡಿಪ್ರೆಷನ್ ಆಗ್ಬೋದು, ಮೆಮೊರಿ ಪ್ರಾಬ್ಲಮ್ಸ್ ಕಡಿಮೆ ಆಗ ಮೆಮೊರಿ ಪ್ರಾಬ್ಲಮ್ಸ್ ಆಗ್ಬೋದು, ಫಿಟ್ಸ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ದೃಷ್ಟಿ ಪ್ರಾಬ್ಲಮ್ ಆಗೋ ಚಾನ್ಸ್ ಇರುತ್ತೆ, ಕಣ್ಣಿನ ನರಗಳು ವೀಕ್ ಆಗೋ ಚಾನ್ಸ್ ಇರುತ್ತೆ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸ್ ಆಗೋ ಚಾನ್ಸ್ ಇರುತ್ತೆ, ನ್ಯೂರೋಪತೀಸ್ ಆಗೋ ಚಾನ್ಸ್ ಇರುತ್ತೆ, ಮಸಲ್ ವೀಕ್ನೆಸ್ ಆಗೋ ಚಾನ್ಸ್ ಇರುತ್ತೆ. ಸೊ ವಿಟಮಿನ್ ಬಿ ಟ್ವೆಲ್ ಬಹಳ ಎಸೆನ್ಷಿಯಲ್.
ಫುಡ್ಡಲ್ಲಿ ಯಾವ ಥರ ಮೇಂಟೈನ್ ಮಾಡ್ಬೋದು ಸರ್?
ಫುಡ್ಡಲ್ಲಿ usually vitamin B twelve veg ಫುಡ್ಡಲ್ಲಿ ಸಿಗೋದು ಸ್ವಲ್ಪ ಕಷ್ಟ. ಎಗ್ ಐಟಮ್ಸ್ ಅಥವಾ ಫಿಶ್ ಐಟಮ್ಸು, ನಾನ್ ವೆಜ್ ಐಟಮ್ಸಲ್ಲಿ ಜಾಸ್ತಿ ಇರುತ್ತೆ. ಸೊ ನಾನ್ ವೆಜ್ ಐಟಮ್ಸ್ ತೊಗೊಳೋದ್ರಿಂದ ವಿಟಮಿನ್ ಬಿ ಟ್ವೆಲ್ ಲೆವೆಲ್ಸನ್ನು ನಾವು ನಾರ್ಮಲೈಸ್ ಮಾಡ್ಬೋದು.
ಸರ್, ಈಗ ನಾನ್ ವೆಜ್ ಸ್ವಲ್ಪ ಜಾಸ್ತಿ ಆದರೂ ಈಗ ರೆಗ್ಯುಲರ್ ನಾನ್ ವೆಜ್ ತಿಂತಿರ್ತಾರೆ ಸರ್, ರೆಗ್ಯುಲರ್ ಎಗ್ಸ್ ತಿಂತಿರ್ತಾರೆ.
ಹ್ಞೂ ಹ್ಞೂ
ಸೊ ದಿನಕ್ಕೆ ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿ ಅಂತೂ ತಗೋತಿರ್ತಾರೆ ಅನ್ಕೊಂಡು, ಆಮೇಲೆ ಒಂದು ಟೆನ್ ಹಂಗೆ ಎಗ್ ಏನೋ ತಿಂತಿರ್ತಾರೆ.
ಹ್ಞೂ ಹ್ಞೂ
ಸೊ ಇವ್ರಿಗೆ ಯಾವ ಥರ ಪ್ರಾಬ್ಲಮ್ ಆಗ್ಬೋದು ಸರ್?
ಹಾಂ ಪ್ರಾಬ್ಲಮ್ ಅಂದರೆ ಒಂದನೇದು ಈ ನಾನ್ ವೆಜ್ ಐಟಮ್ಸಲ್ಲಿ ಜಾಸ್ತಿ ಕೊಬ್ಬಿನಂಶ ಜಾಸ್ತಿ ಇರುತ್ತೆ. ಈಗ ನಾವು ಒಂದು ಪ್ರಾಪರ್ ಡಯಟ್ ತೊಗೋಬೇಕು ಅಂದರೆ ಈ ಪ್ರೋಟೀನ್ ಇಷ್ಟು ಲೆವೆಲ್ ಇರಬೇಕು, ಕೊಲೆಸ್ಟ್ರಾಲ್ ಇಷ್ಟು ಲೆವೆಲ್ ಇರಬೇಕು, ಶುಗರ್ಸ್ ಇಷ್ಟು ಲೆವೆಲಲ್ಲಿ ಇರಬೇಕು. ಅಂದರೆ ಶುಗರ್ಸ್ ಯೂಸಲಿ ಐವತ್ತರಿಂದ ಅರವತ್ತು ಪರ್ಸೆಂಟು, ಕೊಲೆಸ್ಟ್ರಾಲ್ ಒಂದು twenty to thirty, protein ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಇರಬೇಕು ಅಂತ ಇರುತ್ತೆ ಪ್ರಪೋರ್ಷನಲ್ಲಿ. ಸೊ ನಾವು ಇವನ್ನೆಲ್ಲ ಫುಡ್ ತೊಗೊಳೋದ್ರಿಂದ ಈ ಪ್ರಪೋರ್ಷನ್ ಭಾಳ ಅಲ್ಟರ್ ಆಗುತ್ತೆ. ಈ ನಾನ್ ವೆಜ್ ಐಟಮ್ಸ್ ಆಗಿ ಮಟನ್ ಆಗಿರ್ಬೋದು ಎಕ್ಸಸ್ ತೊಗೊಳೋದ್ರಿಂದ ದೇಹದಲ್ಲಿ ಈ ಕ್ಯಾಲೋರಿ ಅಂಶ, ಕೊಬ್ಬಿನ ಅಂಶ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ, ರಕ್ತನಾಳಗಳು ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಲಿಮಿಟೆಡ್ ಆಗಿ ತೊಗೊಳೋದು ಒಳ್ಳೇದು. ರಾದರ್ ನಾವು ವಿಟಮಿನ್ ಸಪ್ಲಿಮೆಂಟ್ ಮಾಡಬೇಕು ಅಂತಂದು ಎಕ್ಸೆಸ್ ತಗೊಂಡ್ರೆ ಅದರಿಂದನೂ ಸಹ ಹಾರ್ಮ್ ಆಗೋ ಚಾನ್ಸಸ್ ಇರುತ್ತೆ.
ಈಗ ವಿಟಮಿನ್ ನಾವು ಬಾಡಿ ಮೇಂಟೈನ್ ಮಾಡ್ಬೇಕಂದ್ರೆ ನಾನ್ ವೆಜ್ ಅಂತೂ ಭಾಳ ಇಂಪಾರ್ಟೆಂಟ್ ಆಗಿಬಿಡುತ್ತೆ.
ವಿಟಮಿನ್ ಬಿ ಟ್ವೆಲ್ ಮಿಕ್ಕಿದ ವಿಟಮಿನ್ಸ್ ಎಲ್ಲ ವೆಜ ವೆಜಿಟೇಬಲ್ಸ್ ಸಿಗುತ್ತೆ. ವಿಟಮಿನ್ ಬಿ ಟ್ವೆಲ್ಗೆ usually non veg main source.
ಈ tablets use ಮಾಡ್ತಾರೆ ಸರ್, ವಿಟಮಿನ್ಸ್ ಟ್ಯಾಬ್ಲೆಟ್ಸ್.
Vegetable
ಸೊ ಆ ಥರ ಅದು ಯಾವ ಥರ ಎಫೆಕ್ಟ್ ಆಗುತ್ತೆ?
ರೆಗ್ಯುಲರ್ ತಗೋಬಾರ್ದು. ಯೂಶಲಿ ವಿಟಮಿನ್ಸ್ ಲೆವೆಲ್ ಅನ್ನು ಚೆಕ್ ಮಾಡಿ ತೊಗೊಳೋದು ಬೆಟರ್. ಲೈಕ್ ನಿಮ್ದು ವಿಟಮಿನ್ ಬಿ ಟ್ವೆಲ್ ಲೆವೆಲ್ ಕಡಿಮೆ ಇತ್ತು ಅವಾಗ ತಗೋರಿ, ವಿಟಮಿನ್ ಡಿ ತ್ರೀ ಕಡಿಮೆ ಇತ್ತು ಅವಾಗ ತಗೋರಿ. ಸೊ ಅಂಶಗಳು ನಾರ್ಮಲ್ ಇದ್ದಾಗ ತಗೊಳೋದ್ರಿಂದ ಎಕ್ಸೆಸ್ ಆಗ್ತಾ ಹೋಗುತ್ತೆ.
ಹೌದು,
ಈ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಯೂಶಲಿ ಯೂರಿನಲ್ಲಿ ಪಾಸ್ ಆಗುತ್ತೆ. ನಾನು ಆಗಲೇ ಹೇಳಿದೆ ಲಿಪಿಡ್ ಸಾಲ್ಯುಬಲ್ ವಿಟಮಿನ್ಸ್ ಅಂತ ಇರ್ತವೆ, ಎ ಡಿ ಇ ಕೆ. ಇವು ಎಕ್ಸೆಸ್ ಆಯಿತು ಅಂತಂದ್ರೆ ತೊಂದರೆಗಳು ಜಾಸ್ತಿ. ವಿಟಮಿನ್ ಎ ಲೆವೆಲ್ಸು ಕಡಿಮೆ ಆಯಿತು ಅಂದರೆ ದೃಷ್ಟಿ ಪ್ರಾಬ್ಲಮ್ ಆಗುತ್ತೆ, ಜಾಸ್ತಿ ಆಯಿತು ಅಂದರೆ ಹೆಡೇಕ್ ಬರೋ ಚಾನ್ಸ್ ಇರುತ್ತೆ. ವಿಟಮಿನ್ ಡಿ ಲೆವೆಲ್ ಕಡಿಮೆ ಆಯಿತು ಅಂದರೆ muscle pain, joint pain, bone pain ಬರೋ ಚಾನ್ಸ್ ಇರುತ್ತೆ. ಜಾಸ್ತಿ ಆದರೆ ಅಗೇನ್ ಬ್ರೈನ್ ಪ್ರೆಷರ್ನ ಜಾಸ್ತಿ ಮಾಡೋ ಚಾನ್ಸ್ ಇರುತ್ತೆ. ಸೊ ವಿಟಮಿನ್ ಇ ಲೆವೆಲ್ ಕಡಿಮೆ ಆದರೆ ನರವ್ಯಾಧಿ ಆಗುತ್ತೆ, ಜಾಸ್ತಿ ಆದರೆ ಮತ್ತೆ ಅದು ಸಹ ಬ್ರೈನ್ಗೆ ಸಿಂಪ್ಟಮ್ಸ್ ಅನ್ನು ಕಾಸ್ ಮಾಡುತ್ತೆ.
ಬಟ್ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಒಂದು
ಜಾಸ್ತಿ ಆಗುತ್ತೆ ಅದು ಎಸ್ಪೆಷಲಿ ಲಿಪಿಡ್ ಪ್ರೋಟ ಲಿಪಿಡ್ಸ್ ಅಲ್ಲಿ A D A K vitamins ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು.
ಕಡಿಮೆನೂ ಆಗಬಾರ್ದು, ಒಂದು ಮೀಡಿಯಮ್ ಲೆವೆಲ್.
ಬ್ಯಾಲೆನ್ಸಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಎಕ್ಸೆಸ್ ತೊಗೊಳೋದ್ರಿಂದ ಸಹ ಹಾರ್ಮ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಸರ್, ಈ ಮೆದುಳು ಜ್ವರ ಮತ್ತು ಈ ಮೆದುಳು ಕ್ಯಾನ್ಸರ್, ಸೊ ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ಹ್ಞೂ ಯೂಶಲಿ ಮೆದುಳು ಕ್ಯಾನ್ಸರ್ ಅಂದ್ರೆ ನೀವೆಲ್ಲ ಬೇರೆ ಕ್ಯಾನ್ಸರ್ಸು ನೋಡಿರ್ತೀರ, ಈ ಸ್ತನ ಕ್ಯಾನ್ಸರ್ ನೋಡಿರ್ತೀರ, ಗರ್ಭಕೋಶದ ಕ್ಯಾನ್ಸರ್ ನೋಡ್ತಿರ್ತೀರ, ಚರ್ಮದ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್. ಅದೇ ಥರ ಮೆದುಳಿನ ಕ್ಯಾನ್ಸರ್ ಏನಾಗುತ್ತೆ ಅಂದರೆ ಮೆದುಳು ಒಳಗಡೆ ಆ ನರಗಳ ಮಧ್ಯೆ ಏನಾಗುತ್ತೆ, ಗಂಟುಗಳು ಬೆಳ್ಕೊಂತ ಹೋಗ್ಬಿಡುತ್ತೆ. ಸೊ ಗಂಟುಗಳು ಬೆಳೆದಾಗ ಏನಾಗುತ್ತೆ ಅಂತಂದರೆ ಆ ಯಾವ ಜಾಗದಲ್ಲಿ ಬ್ರೈನ್ ಡ್ಯಾಮೇಜ್ ಆಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಸಿಂಪ್ಟಮ್ ಸ್ಟಾರ್ಟ್ ಆಗ್ತದೆ. ಉದಾಹರಣೆಗೆ ಕೈ ಮತ್ತು ಕಾಲಿಗೆ ಸಪ್ಲೈ ಮಾಡೋ ನರಗಳೆಲ್ಲ ಏನಾದರೂ ಗಂಟು ಬೆಳೆದುತ್ತಂದ್ರೆ ಕೈ ಕಾಲು ವೀಕ್ನೆಸ್ ಆಗೋದು, ಕೈ ಕಾಲಲ್ಲಿ ಫಿಟ್ಸ್ ಬಂದಂಗೆ ಅನ್ಸೋದು, ಕೈ ಕಾಲು ಟೈಟ್ನೆಸ್ ಆಗೋದು, ಲೂಸ್ ಆಗೋದು, ಆಮೇಲೆ ಎಚ್ಚರ ತಪ್ಪೋದು, ತಲೆನೋವು ಬರೋದು, ಈ ಥರ ಸಿಂಪ್ಟಮ್ಸ್ ಬರುತ್ತೆ. ಇದಕ್ಕೂ ಸಹ ವಯಸ್ಸಿನ ಯಾವುದೇ ಲಿಮಿಟ್ ಇಲ್ಲ, ಎಲ್ಲ ಥರದ.
ಅಂದರೆ ಜ್ವರ ಬೇರೆ, ಮೆದುಳು ಬೇರೆ, ಕ್ಯಾನ್ಸರ್ ಬೇರೆ.
ಹಾಂ, ಮೆದುಳು ಜ್ವರ ಬೇರೆ, ಮೆದುಳು ಕ್ಯಾನ್ಸರ್ ಬೇರೆ. ಮೆದುಳು ಜ್ವರ ಅಂದರೆ ಜಂಪಲ್ ನಿಂಗೆ ರೆಗ್ಯುಲರ್ ಜ್ವರಗಳು ಬರುತ್ತಲ್ಲ, ಅದು ಮೆದುಳಿಗೆ ಏರಿದಾಗ ಬರೋ ಜ್ವರ.
ನಾರ್ಮಲ್ ಜ್ವರಗಳು ಬಂದಾಗ
ಕ್ಯಾನ್ಸರ್ ಅಂತಂದ್ರೆ ಈಗ ಬೇರೆ ಕ್ಯಾನ್ಸರ್ ಗಡ್ಡೆಗಳು ಹೆಂಗಿರುತ್ತೆ ಬೇರೆ ದೇಹದ ಭಾಗದಲ್ಲಿ, ಅದೇ ಥರ ಮೆದುಳಲ್ಲಿ ಬೆಳೆಯೋ ಗಡ್ಡೆಗೆ ಮೆದುಳು ಕ್ಯಾನ್ಸರ್ ಅಂತ ಕರೀತಾರೆ.
ಸೇಮ್ ಆ್ಯಸ್ it is ಮೆದುಳು. ಸೊ ಅದು ಅದು ಸ್ವಲ್ಪ ರೇರ್ ಅನ್ಕೊಂತೀವಿ ಸರ್.
ಹಾಂ, ಕಡಿಮೆ ಹೇಳ್ತಾರೆ ಒಂದರಿಂದ ಎರಡು ಪರ್ಸೆಂಟ್. ಯೂಸಲಿ ಹೆಡ್ಏಕ್ ಅಂತ ಯಾರು ಬಂದಿರ್ತಾರೆ ಅಲ್ಲಿ ಒಂದರಿಂದ ಎರಡು ಪರ್ಸೆಂಟ್, ನೂರು ಮಂದಿ ಒಂದರಿಂದ ಇಬ್ಬರಿಗೆ ಇರೋ ಚಾನ್ಸಸ್ ಇರ್ತದೆ.
ಸರ್, ಈಗ ಕಾಮನ್ ಆಗಿ ಬೆನ್ನು ಉರಿ ಅಂತ ಕರೀತಾರೆ ಸರ್. ಈಗ ಅದು ಭಾಳ ವೆಯ್ಟ್ ಎತ್ತಿ ಕೆಲಸ ಮಾಡೋರಿಗೆ ಅಥವಾ ರೆಗ್ಯುಲರ್ ಕೆಲಸ ಮಾಡ್ತಿರ್ತಾರೆ, ಈ ಹೊಲದಲ್ಲಿ ತೋಟದಲ್ಲಿ ಎಲ್ಲ ಕೆಲಸ ಮಾಡ್ತಾರೆ. ಸೊ ಅವರಿಗೆ ಬೆನ್ನು ಉರಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಅವ್ರಿಗೆ ಯಾವ ಥರ ಹುರಿ, ಬೆನ್ನು ಹುರಿ?
ಬೆನ್ನು ಉರಿನ ಕೆಲವೊಂದ್ಸತಿ ಬೆನ್ನು ಉರಿ ಯೂಸಲಿ ಬೆನ್ನಿಗೆ ಸಪ್ಲೈ ಮಾಡೋ ನರಗಳು ಏನಾದ್ರು ಪ್ರಾಬ್ಲಮ್ ಇದ್ರೂ ಸಹ ಬೆನ್ನು ಉರಿ ಬರೋ ಚಾನ್ಸ್ ಇರುತ್ತೆ. ಕೆಲವೊಬ್ಬರಿಗೆ ಬೆನ್ನಿಂದ ಸ್ಟಾರ್ಟ್ ಆಗಿ ಕಾಲಿಗೂ ಎಳ್ತಾ ಬರ್ತಿರುತ್ತೆ, ಕತ್ತಲ್ಲಿ ಸ್ಟಾರ್ಟ್ ಆಗಿ ಕೈಗೂ ಎಳ್ತಾ ಬರ್ತಿರುತ್ತೆ.
ಹೌದು,
ಯೂಸಲಿ ಈ ಸ್ಪಾಂಡಿಲೈಟಿಸ್, ಸಯಾಟಿಕಾ ತೊಂದರೆಗಳಂತ ಕರೀತಾರಲ್ಲ, ಅಲ್ಲಿ ಬೆನ್ನು ಉರಿ ಮತ್ತು ಬೆನ್ನು ಉರಿಯಿಂದ ಕೈ ಕಾಲು ಎಳೆತನೂ ಬರೋ ಚಾನ್ಸಸ್ ಇರುತ್ತೆ. ಸೊ ಏನು ಕಾರಣ ಅದು ಮತ್ತೆ ಅದು ಸಹ ಕಾರಣಕ್ಕೆ ತಕ್ಕಂತೆಯೇ ಟ್ರೀಟ್ಮೆಂಟ್ ಮಾಡೋ ಚಾನ್ಸಸ್ ಇರುತ್ತೆ. ನೀವು ಹತ್ರ ಬೆನ್ನು ಜೊತೆಗೆ ಬೆನ್ನು ಉರಿ ಬಂದು ಬೆನ್ನು ಎಳೆತ ಏನಾದ್ರು ಬಂತು ಅಂತಂದರೆ simple M R I scanning ಮಾಡೋದ್ರಿಂದ ಕಾರಣ ಎಲ್ಲಿದೆ, ಏನು ತೊಂದರೆ ಇದೆ ಅಂತ ಪತ್ತೆ ಹಚ್ಚಿ ಅದಕ್ಕೆ ಟ್ರೀಟ್ ಮಾಡೋದ್ರಿಂದ ಕ್ಯೂರ್ ಮಾಡಿ.
ಭಾಳ ಹೈಟ್ ಇದ್ದವರಿಗೆ ಬೆನ್ನು ನೋವು ಭಾಳ ಬರುತ್ತೆ, ಬೆನ್ನು ಉರಿ ಜಾಸ್ತಿ ಬರುತ್ತೆ ಅಂತಾರೆ.
ಹಾಂ, ಹೈಟ್ ಇದ್ದಾಗ ಏನಾಗುತ್ತೆ ಅಂತಂದರೆ ನಮ್ಮ ಈ ಸ್ಕೆಲ್ಟಲ್ ಸಿಸ್ಟಮ್ ಇರುತ್ತಲ್ಲ, ಬೆನ್ನು ಹುರಿದು ಒಂದು ಪರ್ಟಿಕ್ಯುಲರ್ ಪಾಶ್ಚರ್ ಇರುತ್ತೆ.
ಹೌದು
ಹೈಟ್ ಇದ್ದವ್ರಿಗೆ ಏನಾಗುತ್ತೆ ಅಂದ್ರೆ ಆ ಪಾಶ್ಚರ್ ಬೆಂಡ್ ಆಗೋ ಚಾನ್ಸ್, ಸ್ವಲ್ಪ ಬೆಂಡ್ ಆಗೋದ್ರಿಂದ ಅಕ್ಕಪಕ್ಕ ಇರೋ ಮಸಲ್ಸ್ ಏನಾಗುತ್ತೆ, ಆ ಬೋನ್ ಪೇನು ಬರೋ ಸ್ಟಾರ್ಟ್ ಮಾಡಿ.
ಸ್ವಲ್ಪ ಬೆಂಡ್ ಆಗ್ಬಿಡುತ್ತೆ. ಹೌದು.
ಸೊ ಯಾರು ಹೈಟ್ ಜಾಸ್ತಿ ಇರ್ತಾರೆ ಅವರಲ್ಲಿ ಸ್ವಲ್ಪ ಕಾಮನ್. ಆಮೇಲೆ ಸಿಕ್ಕಾಪಟ್ಟೆ ವೇಟ್ ಯಾರು ಇರ್ತಾರೆ ಅವರಲ್ಲಿ, ಅಥವಾ ಸ್ಪೋರ್ಟ್ಸ್ ಪರ್ಸನ್ನು, ಹೆವಿ ವರ್ಕರ್ಸು, ಜಿಮ್ನಾಸ್ಟಿಕಲ್ಲಿ ಯಾರು ಜಾಸ್ತಿ ಹೆವಿ ವರ್ಕೌಟ್ ಮಾಡ್ತಾರೆ ಅವ್ರಲ್ಲಿ ಸ್ವಲ್ಪ ಕಾಮನ್ ಇದೆ ಬೆನ್ನು.
ಅಂದರೆ ಸೊ ಕಾಮನ್ ಆಗಿ ಏನು ಮಾಡ್ಬಿಡ್ತಾರೆ ಮನೇಲಿ, ಈ ಬೆನ್ನು ನೋವು ಬೆನ್ನೂರಿ ಅಂತಂದರೆ ಏನಾದರೂ ಹಾಕಿ ಆಯಿಲ್ ಅಥವಾ ಏನಾದರೂ ಹಾಕಿ ತಿಕ್ಬಿಡ್ತಾರೆ ಅಥವಾ ಏನೋ ಮಸಾಜ್ ಥರ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಮಸಾಜ್ ಯೂಸ್ವಲಿ ನಾವು ಯಾವ್ದು ಅಫೆಕ್ಟ್ ಆಗಿದೆ, ಮಸಾಜ್ ಅಂದರೆ ಬಹಳ ಡೀಪ್ ಮಸಾಜ್ ಮಾಡಬಾರ್ದು.
ಸೊ ಅದು ಯಾವ ಥರ ಎಫೆಕ್ಟ್ ಆಗುತ್ತೆ ಸರ್?
ಯೂಸ್ವಲಿ ನಾವು ಡೀಪ್ ಮಸಾಜ್ ಮಾಡೋದ್ರಿಂದ ಕೆಲವೊಂದ್ಸತಿ ಮಸಲ್ನ ಕ್ರಶ್ ಮಾಡಿಬಿಡ್ತೀವಿ. ಮಸಲ್ ಫೈಬರ್ಸ್ ಅಂತ ಇರುತ್ತೆ. ಸೊ ಜಾಸ್ತಿ ಪ್ರೆಸ್ ಮಾಡಿದ್ರೆ ಮಸಲ್ ಫೈಬರ್ ಕ್ರಶ್ ಆಗಿ ಮಸಲ್ ಡ್ಯಾಮೇಜ್ ಆಗಿ ಅದರಿಂದ ಮತ್ತೆ ಪೇನ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಸೊ ಎಲ್ಲದಕ್ಕೂ ಅದರದೇ ಆದ ಲಿಮಿಟೆಡ್ ಇರ್ತದೆ.
ಹೌದು ಹೌದು
ಸೊ ರಾದರ್ ಮನೆಯಲ್ಲೇ ಹೋಮ್ ರೆಮಿಡಿ ತೊಗೊಳಕ್ಕಿಂತ ಫಿಸಿಯೋಥೆರಪಿಸ್ಟ್ ಅಂತ ಇರ್ತಾರೆ ಎಲ್ಲ ಹಾಸ್ಪಿಟಲ್ ಆಗಲಿ ಒ ಪಿ ಡಿ ಸೆಟಪ್ ಅಲ್ಲಿ ಥೆರಪಿಸ್ಟ್ ಅಂದ್ರೆ ಅವರು ಈ ಕೆಲಸವನ್ನು ಮಾಡ್ಕೊಂಡು ಅದರಲ್ಲೇ ಟ್ರೈನಿಂಗ್ ಮಾಡ್ಕೊಂಡು ಬಂದಿರ್ತಾರೆ.
ಹೌದು ಹೌದು ಎಕ್ಸ್ಪರ್ಟ್ಸ್ ಇರ್ತಾರೆ.
ಸೊ ಎಕ್ಸ್ಪರ್ಟ್ಸ್ ಇರ್ತಾರೆ. ಒಂದು ಒಪಿನಿಯನ್ ತಗೊಂಡು ಯಾವ ಥರ ಮಾಡೋದು ಅಂತ ತಿಳ್ಕೊಂಡು ಮನೇಲಿ ಮಾಡೋದು ಉತ್ತಮ. ರಾದರ್ ಕೊಬ್ಬರಿ ಎಣ್ಣೆ ಹಾಕಿ ಜಾಸ್ತಿ ಜೋರಾಗಿ ಮಸಾಜ್ ಮಾಡಿ, ಆಯಿಲ್ ಹಾಕಿ ಮಸಾಜ್ ಮಾಡಿ ಇಂಜುರಿ ಮಾಡೋಕ್ಕಿಂತ.
ಸರಿ, ಬೆನ್ನು ಬಾಗೋದು ಅಂತ ಅಂತಾರೆ ಸರ್.
ಹ್ಮ್
ಈ ಹೈಟ್ ಇದ್ದವರು ಭಾಳ ಬಾಗಿ ನಡೀತಿರ್ತಾರೆ.
ಹ್ಮ್ ಹ್ಮ್
ಸೊ ಅವ್ರು ಏನು ಮಾಡ್ತಾರೆ, ನಾನು ಜಿಮ್ಮಿಗೆ ಹೋಗ್ತೀನಿ, ಸ್ವಲ್ಪ ನಾನು ಫಿಟ್ಟಾಗಿ ಸ್ವಲ್ಪ ಬಾಡಿ ಎಲ್ಲ ಸ್ಟ್ರೈಟ್ ಆಗಿಬಿಡೋದು, ನಾವು ವರ್ಕೌಟ್ ಮಾಡಿದ್ರೆ ಸರಿ ಆಗಿಬಿಡುತ್ತೆ ಅಂತ ಅಂತಾರೆ.
ಹ್ಮ್
ಸೊ ಅವ್ರಿಗೆ ಯಾವ ಥರ ಸರ್?
ಯೂಸ್ಲಿ ಇದು ಬೆನ್ನು ಬಾಗೋದಕ್ಕೆ ಮೆಡಿಕಲ್ ಟರ್ಮಲ್ಲಿ ನಾವು ಕೈಫೋಸಿಸ್ ಅಂತ ಕರಿತೀವಿ. ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ಈ ವಯಸ್ಸಾದ್ಮೇಲೆ ಈ ಮೂಳೆಗಳ ವೀಕ್ನೆಸ್ ಆಗೋದ್ರಿಂದ, ಮೂಳೆಯಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫೇಟ್ ಅಂಶಗಳು ಕಡಿಮೆ ಆಗೋದ್ರಿಂದ ಸಹ ಮೂಳೆ ಬೆಂಡ್ ಆಗೋದ್ರಿಂದ ಬಾಡಿ ಬೆಂಡ್ ಆಗೋ ಚಾನ್ಸ್ ಇರುತ್ತೆ.
ಹೌದು,
ಅಥವಾ ಮೂಳೆಗಳ ಅಕ್ಕಪಕ್ಕ ಇರೋ ಮಾಂಸಖಂಡಗಳ ವೀಕ್ನೆಸ್ ಆಗೋದ್ರಿಂದ ಸಹ ಈ ಬಾಡಿ ಬೆಂಡ್ ಆಗೋ ಚಾನ್ಸ್ ಇರುತ್ತೆ. ಕೆಲವೊಂದ್ಸತಿ ಅನುವಂಶಿಕವಾಗಿ ಆ ಮೂಳೆಗಳ ಡೆವಲಪ್ಮೆಂಟ್ ಪ್ರಾಬ್ಲಮ್ ಇದ್ದವ್ರಿಗೂ ಸಹ ಈ ಥರ ಬೆನ್ನು ಭಾಗ ಆಗೋ ಚಾನ್ಸ್ ಇರುತ್ತೆ. ಇಲ್ಲ ಹೈಟ್ ಇರೋರು ಕೆಲವೊಂದ್ಸತಿ ಹೈಟ್ ಸಿಂಡ್ರೋಮ್ಸ್ ಅಂತ ಬರ್ತವೆ, ಮಾರ್ಫನ್ ಸಿಂಡ್ರೋಮ್, ಹೆಲರ್ಡೋನ್ ಸಿಂಡ್ರೋಮ್ ಅಂತ ಬರುತ್ತೆ. ಅದರಲ್ಲೂ ಸಹ ಈ ಬೆನ್ನು ಮೂಳೆ ಸ್ವಲ್ಪ ಬಾಗಿರುತ್ತೆ, ಜಾಸ್ತಿ ಬಂದ್ಬಿಡುತ್ತೆ.
ಜಾಸ್ತಿ ಬಂದ್ಬಿಡುತ್ತೆ ಸರ್
ಅದ್ರಲ್ಲಿ ಸ್ವಲ್ಪ ಬೆನ್ನು ಸ್ವಲ್ಪ ಕಾಮನ್ ಅವರಲ್ಲಿ. ಸೊ ಕಾರಣಕ್ಕೆ ತಕ್ಕಂತೆ ಮತ್ತೆ ನಾವು ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ.
ಅದು. ಹುಟ್ಟಿದಾಗ್ಲಿಂದಾನೇ ಇದ್ದರೆ ಅದೊಂಥರ ಪ್ರಾಬ್ಲಮ್ ಸರ್. ಈಗ ಮಧ್ಯದಲ್ಲಿ ಏನಾದರೂ ಬಂದರೆ ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್
ಅದೇ ಮಧ್ಯದಲ್ಲಿ ಬಂದ್ರೆ ನೋಡ್ಬೇಕಾಗತ್ತೆ, ಕ್ಯಾಲ್ಸಿಯಂ ಕಡಿಮೆ ಇದೆಯೋ, ಫಾಸ್ಫೇಟ್ ಕಡಿಮೆ ಇದೆಯೋ, ಬೋನಲ್ಲಿರೋ ಡಿಸ್ಕ್ಗಳ ಪೊಸಿಷನಲ್ಲಿ ಇದೆಯೋ ಅಥವಾ ಇಲ್ವೋ, ಅಲ್ಲ ಬೋನ್ ಅಕ್ಕಪಕ್ಕ ಇರೋ ಮಾಂಸಖಂಡಗಳದ್ದು ಏನಾದ್ರು ತೊಂದರೆ ಏನಾದ್ರು ಇದೆಯೋ ಅವನ್ನೆಲ್ಲ ನೋಡ್ಬೇಕಾಗ್ತದೆ. ನೋಡಿ ಅದಕ್ಕೆ ಟ್ರೀಟ್ಮೆಂಟ್. ಬರೀ ಹೈಟಿಂದ ಬಂದಿದ್ದ ಕಾಯಿಲೆಗೆ ಟ್ರೀಟ್ ಮಾಡೋದು ಸ್ವಲ್ಪ ಕಷ್ಟ.
ಕಷ್ಟ ಕಷ್ಟ ಸರ್.
ಹಾಂ
ಆಮೇಲೆ ಈಗ ನಾರ್ಮಲಿ ಏನಂತಂದರೆ ಈಗ ಜಿಮ್ ವರ್ಕೌಟ್ ಮಾಡ್ತಿರ್ತಾರೆ ಕಾಮನ್ ಪೀಪಲ್ಸ್ಗೆ, ಅವರು ಒಂದು ಸ್ವಲ್ಪ ಕಾಮನ್ ಆಗಿ ಅವ್ರ ಲೈಫ್ ಸ್ಟೈಲ್ ಬೇರೆ ಇರುತ್ತೆ.
ಹ್ಞೂ
ಈ ಜಿಮ್ ಅಂದರೆ ಅಂದರೆ ಅವ್ರದ್ದೇ ಒಂಥರ ಲೈಫ್ ಸ್ಟೈಲ್ ಬೇರೆ ಇರುತ್ತೆ. ಈಗ ಅವ್ರಿಗೆ ಏನಂತಂದರೆ ಈಗ ಮಸಲ್ಸ್ ಕ್ರ್ಯಾಂಪ್ ಆಗಿಬಿಡುತ್ತೆ, ಮಸಲ್ಸ್ ಕ್ಯಾಚ್ ಆಗುತ್ತೆ.
ಹ್ಞೂ
ಅಥವಾ ಅವ್ರೇನಾದರೂ ನೀರು ಕಡಿಮೆ ಕುಡಿದ್ರೆ, ಕಾಮನ್ ಆಗಿ ನಾವು ನೀರು ಕುಡಿದ್ರೆ ಕಡಿಮೆ ಕುಡಿದ್ರೆ ಕ್ರಾಂಪ್ಸ್ ಆಗುತ್ತೆ ಅಂತ.
ಕ್ರಾಂಪ್ಸ್. ಹ್ಞೂ ಹ್ಞೂ
ಬಟ್ ಬಾಡಿ ಬಿಲ್ಡರ್ಸಿಗೆ ಬೇರೆ ಥರ ಇರುತ್ತೆ. ಸೊ ಅವ್ರಿಗೆ ಕ್ರ್ಯಾಂಪ್ ಆಗೋದು ಬೇರೆ ಥರ, ಯಾಕಂದರೆ ಅವ್ರು ಮೆಡಿಸಿನ್ಸ್ ಏನಾದರೂ ಸಪ್ಲಿಮೆಂಟ್ಸ್ ಯೂಸ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಸೊ ಏನು ಡಿಫ್ರೆನ್ಸ್ ಆಗುತ್ತೆ ಸರ್?
ಯೂಶಲಿ ಇದು ಕ್ರಾಂಪ್ಸ್ ಅಂದ್ರೆ ಮ- kannada ದಲ್ಲಿ ಲೋಕಾರೂಢಿ ನಾವೇನಂತ ಸ್ನಾಯು ಸೆಳೆತ ಅಂತ ಕರಿತೀವಿ.
ಸ್ನಾಯು
ಅಂದ್ರೆ ಒಮ್ಮಿಂದೊಮ್ಮೆಲೆ ಈ ಮಾಂಸಖಂಡಗಳು ಸಡನ್ ಆಗಿ ಕಾಂಟ್ರಾಕ್ಷನ್ ಸ್ಟಾರ್ಟ್ ಆಗ್ತವೆ.
ಕ್ಯಾಚ್ ಹೌದು ಹೌದು
ಐದರ್ ಇಲ್ಲ ಮುಖದಲ್ಲಿ ಇರ್ಬೋದು, ಚೆಸ್ಟ್ ಅಲ್ಲಿ ಇರ್ಬೋದು, ಅಬ್ಡಮನ್ ಇರ್ಬೋದು, ಲೆಗ್ ಅಲ್ಲಿ ಅಥವಾ ಮೀನ್ ಕಣ್ಣಲ್ಲಿ, ಕಾಫ್ ಮಸಲ್ಸ್ ಅಲ್ಲಿ ಇರ್ಬೋದು.
ಹೌದು ಹೌದು
ಆ ಟೈಮ್ ಕಾಂಟ್ರಾಕ್ಟ್ ಆದಾಗ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ಒಮ್ಮಿಂದೊಮ್ಮೆಲೆ ಸಿವಿಯರ್ ಪೇನ್ ಬರುತ್ತೆ. ಕೆಲವೊಬ್ಬರಿಗೆ ಸೆಕೆಂಡ್ಸ್ ಮಿನಿಟ್ಸ್ ಅಲ್ಲೇ ಅದಕ್ಕೆ ಅದೇ ಕ್ಲಿಯರ್ ಆಗಿಬಿಡ್ತದೆ.
ಹೌದು ಹೋಗ್ಬಿಡೋದು.
ಅದಕ್ಕೆ ಕ್ರಾಂಪ್ ಪೇನ್ ಅಂತ ಕರೀತಾರೆ. ಮೋಸ್ಟ್ ಕಾಮನ್ ಕಾರಣ ಏನಂತಂದ್ರೆ ಡಿಹೈಡ್ರೇಷನ್, ಅಂದ್ರೆ ನೀರಿನ ಅಂಶ ಕಡಿಮೆ ಮಾಡೋರಿಗೆ.
ನೀರು ಕಡಿಮೆ ಕುಡಿದ್ರೆ
ಸಾಮಾನ್ಯ ನಾವು ಯಾರಲ್ಲಿ ನೋಡ್ತೀವಿ ಅಂದ್ರೆ ಸ್ಪೋರ್ಟ್ಸ್ ಪರ್ಸನಲ್ಲಿ ನೋಡ್ತೀವಿ, ಅಥವಾ ಹೊರಗಡೆ ಬಿಸಿಲಲ್ಲಿ ಯಾರು ಕೆಲಸ ಮಾಡ್ತಾರೆ, ಕೂಲಿ ಕಾರ್ಮಿಕರು, ರೈತರಲ್ಲಿ ಇರ್ಬೋದು, ಅಥವಾ ಬಾಣಂತಿಯರು ಇರ್ಬೋದು, ಅಥವಾ ಯಾರು ಈಗ ಮೆನ್ಸ್ಟ್ರಲ್ ಸೈಕಲ್ ಆಗ್ತಿರುತ್ತೆ ಅವ್ರಲ್ಲಿ ಅಬ್ಡಮನ್ ಕ್ರಾಂಪ್ಸ್ಗಳು ಕಾಮನ್ ಆಗಿ ಕಾಣ್ತಿರುತ್ತೆ. ಆಮೇಲೆ ಕೆಲವೊಂದು ಏನಾಗುತ್ತೆ ಅಂತಂದ್ರೆ ಕೆಲವೊಬ್ರು ಈಗ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಲಿಕ್ಕೆ ಅಂತ ಕೆಲವೊಂದು ಮಾತ್ರೆ ತಗೊಂತಿರ್ತಾರೆ. ಆಮೇಲೆ ಈ ಗರ್ಭ ಧರಿಸದೇ ಇರೋಕೆ ಅಂದ್ರೆ ಓಸಿ ಪಿಲ್ಸ್ ಅಂತ ಕರೀತಾರೆ, ಮಕ್ಕಳಾಗಬಾರ್ದು ಅಂತ ಯೂಸ್ ಮಾಡ್ತಾರಲ್ಲ ಪಿಲ್ಸ್, ಅದರಿಂದನೂ ಕ್ರಾಂಪ್ಸ್ ಬರೋ ಚಾನ್ಸ್ ಇರುತ್ತೆ. ಆಮೇಲೆ ನಾವು ನಡೆಯೋ ಈ ಜಾಗ ಅನ್ಇವನ್ ಸರ್ಫೇಸ್ ಇದ್ರೂ ಆಗೋ ಚಾನ್ಸ್ ಇರುತ್ತೆ. ಇವನ್ ನಾವು ಮೇಲೆ ಕೆಳಗೆ ಇದ್ರೂ ಕ್ರಾಂಪ್ಸ್ ಬರೋ ಚಾನ್ಸ್ ಇರುತ್ತೆ.
ಮೇಲೆ ಕೆಳಗೆ ಆಗಿರುತ್ತೆ.
ಇಲ್ಲ ನಾವು ಕ್ರಾಸ್ ಲೆಗ್ ಇಟ್ಕೊಂಡು ಭಾಳ ಹೊತ್ತು ಕೂತ್ರು ಸಹ ಕ್ರಾಂಪ್ಸ್ ಬರೋ ಚಾನ್ಸಸ್ ಇರುತ್ತೆ.
ಹೌದು
ಸೊ ಇವೆಲ್ಲ ಟ್ರೀಟೇಬಲ್ ಕಂಡೀಷನ್ಸ್. ನಾವು ಇವನ್ ಕಾಸಸ್ ನಾವು ನೋಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ಲೈಫ್ ಸ್ಟೈಲ್ ಮಾಡಿಫೈ ಮಾಡ್ಕೊಂಡ್ರೆ ಕ್ರಾಂಪ್ಸನ್ನು ತಡೆಗಟ್ಬೋದು. ಆಮೇಲೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ದೇಹದಲ್ಲಿ ಈ ಲವಣಾಂಶಗಳು ಅಂತ ಕರೀತಾರೆ, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ಆ ಅಂಶಗಳು ಕಡಿಮೆ ಆಗೋದ್ರಿಂದ ಸಹ ಕ್ರಾಂಪ್ಸ್ ಬರೋ ಚಾನ್ಸ್ ಇರುತ್ತೆ.
ಹೌದು
ಓ ಸಿರಪ್ ಪ್ರಿಪ್ರೇಷನ್ಸ್ ಇರುತ್ತೆ.
ಹೆಚ್ಚಿನಾಗಿ ನಾವು ನೀರು ಕುಡಿತಾ ಇದ್ರೆ ಅದು ಏನು
ನೀರು ಚೆನ್ನಾಗಿ ಕುಡಿಬೇಕು, ಮೇನ್ ನೀರು. ಆಮೇಲೆ ಸ್ಟ್ರೆಚ್ ಎಕ್ಸಸೈಸ್, ಯಾವ ಮಸಲ್ ಕ್ರಾಂಪ್ ಆಗಿದೆ ಅದೇ ಮಸಲ್ಸನ್ನು ಸ್ಟ್ರೆಚ್ ಎಕ್ಸಸೈಸ್ ಮಾಡಬೇಕು.
ಹೌದು ಸ್ಟ್ರೆಚ್ ಮಾಡಿಸ್ಬೇಕು.
ನಿಮ್ಗೆ ಹ್ಯಾಮ್ಸ್ಟ್ರಿಂಗ್ ಕ್ರಾಂಪ್ ಆಯ್ತು ಅಂದ್ರೆ ಹ್ಯಾಮ್ಸ್ಟ್ರಿಂಗ್ ಎಕ್ಸಸೈಸ್ ಮಾಡಬೇಕು. ಕಾಫ್ ಮಸಲ್ಸ್ ಏನಾದರೂ ಕ್ರಾಂಪ್ಸ್ ಆಯ್ತು ಅಂದ್ರೆ ಕಾಫ್ ಮಸಲ್ ಸ್ಟ್ರೆಚ್ ಎಕ್ಸಸೈಸ್ ಮಾಡಬೇಕು. ಸೊ ಅವಾಗ ಮಾಡಿದಾಗ ಕಂಪ್ಲೀಟ್ ರಿಲೀವ್ ಆಗುತ್ತೆ. ಮೀನ್ವೈಲ್ ಏನಿದೆ ಕಾರಣ ನೋಡ್ಕೊಂಡು ಅದನ್ನು ಸಹ ಅಡ್ರೆಸ್ ಮಾಡಬೇಕು.
ಸೊ ಈ ಗರ್ಭಿಣಿಯಲ್ಲಿ ಭಾಳ ಅವರಿಗೆ ಈ ಪ್ರೆಗ್ನೆನ್ಸಿ ಇರ್ತಾರೆ, ಸೊ ಅವರಲ್ಲಿ ಭಾಳ ಜನ ಭಾಳ ಜನಕ್ಕೆ ಈ ಥರ ಕ್ರ್ಯಾಂಪ್ಸ್ ಆಗುತ್ತೆ ಅಂತ ಕೇಳಿ.
ಹ್ಞೂ ಹೌದು ಹ್ಞೂ
ಸೊ ಅದು ಅವ್ರು ಯಾವ ಥರ ಮೇಂಟೈನ್, ಯಾಕಂದ್ರೆ ಈಗ ಅವರು ಆಲ್ರೆಡಿ ಇರೋದೇ ಸ್ವಲ್ಪ ಅವರು ಪ್ರೆಗ್ನೆನ್ಸಿಲಿ ಸ್ವಲ್ಪ ಅವರು ಪೇನಲ್ಲಿ ಇರ್ತಾರೆ.
ಹೌದು ಹ್ಞೂ
ಸೊ ಅದ್ರ ಜೊತೆ ಈ ಕ್ರ್ಯಾಂಪ್ಸ್ ಅವು ಇವು ಅಂತ ಇರ್ತದೆ. ಸೊ ಅದು ಯಾಕೆ ಅವ್ರು ಯಾವ ಥರ ಮೇಂಟೈನ್ ಮಾಡ್ಬೋದು
ಹ್ಞೂ ಹಾಂ ಯೂಶಲಿ ಪ್ರೆಗ್ನೆನ್ಸಿಲಿ ಮೋಸ್ಟ್ ಕಾಮನ್ಲಿ ಕ್ರಾಂಪ್ಸ್ ಏನಕ್ಕಾಗುತ್ತೆ ಅಂದರೆ ಮೆಗ್ನೀಷಿಯಂ ಲೆವೆಲ್ ಕಡಿಮೆ ಆಗೋದ್ರಿಂದ ಆಗುತ್ತೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಪ್ರೆಗ್ನೆನ್ಸಿಲಿ ಮೆಗ್ನೀಷಿಯಂ ಲೆವೆಲ್ ಕಡಿಮೆ ಆಗೋದ್ರಿಂದ ಕ್ರಾಂಪ್ಸ್ ಬರೋದು. ಸೊ ಮೆಗ್ನೀಷಿಯಂ ಲೆವೆಲ್ ಅಂತ ಚೆಕ್ ಮಾಡ್ತಾರೆ ಬ್ಲಡ್ಡಲ್ಲಿ. ಚೆಕ್ ಮಾಡಿ ಮೆಗ್ನೀಷಿಯಂ ಕಡಿಮೆ ಇದ್ದರೆ ಮೆಗ್ನೀಷಿಯಂ ಟ್ಯಾಬ್ಲೆಟ್ಸ್ ಕೊಡೋದ್ರಿಂದ ಕ್ರಾಂಪ್ಸನ್ನು ನಿಲ್ಲಿಸ್ಬೋದು. ಆಮೇಲೆ ಪ್ರೆಗ್ನೆನ್ಸಿಲಿ ಮೆಗ್ನೀಷಿಯಂ ಟ್ಯಾಬ್ಲೆಟ್ಸನ್ನು ಕೊಡ್ಬೋದು, ಅದರಿಂದ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಅದರ್ ಮೆಜರ್ಸ್ ನಾನು ಏನು ಹೇಳಿದೆ ಮುಂಚೆ, ಅವನ್ನು ಸಹ ಅವರು ಪ್ರಿಕಾಷನ್ ತಗೋಬೇಕು. ಬರೀ ಮೆಗ್ನೀಷಿಯಂ ಒಂದೇ ಅಂತಲ್ಲ, ಸೊ ಬೇರೆ ಕಾಸಸ್ನ ಸಹ ಅಡ್ರೆಸ್ ಮಾಡಬೇಕು.
ಸರ್? ಇದು ಪಾರ್ಕಿನ್ಸನ್ ಅಂದರೆ ಯಾವ ಥರ ಸರ್?
ಪಾರ್ಕಿನ್ಸನ್ ಕಾಯಿಲೆ, ಅದು ಶೇಕಿಂಗ್ ಕಾಯಿಲೆ ಅಂತ ಕರೀತಾರೆ.
ಪಾರ್ಕಿನ್ಸ್
ಶೇಕಿಂಗ್ ಪಾಲ್ಸಿ, ಕೈ ನಡುಕ, ಶೇಕಿಂಗ್, ಕೈ ನಡುಕದ ಕಾಯಿಲೆ, ಪಾರ್ಕಿನ್ಸನ್ ಕಾಯಿಲೆ
ಕೈ ನಡುಕ್ತಾರೆ, ಕೈ ನಡುಕ ಅಂತ ಕೇಳಿ ಅದು ವಯಸ್ಸಲ್ಲಿ ಇರುತ್ತೋ ಕಾಮನ್ ನಾರ್ಮಲ್ ಎಲ್ಲಾದ್ರಲ್ಲಿ
ಯೂಶಲಿ ವಯಸ್ಸಾದ್ರ ಮೇಲೆ ಬರುತ್ತೆ, ಬಟ್ ಚಿಕ್ಕ ವಯಸ್ಸಲ್ಲಿ ಇರುತ್ತೆ.
ಇರುತ್ತೆ?
ಹ್ಞೂ ನಾವು ಪಾರ್ಕಿನ್ಸನ್ ಕಾಯಿಲೆ ಅಂದ್ರೆ ಏನು ಸರ್?
ಅದೇ ವಯಸ್ಸಾದವರು ಕೇಳಿ
ಕೈ ನಡುಕ ಕಾಯಿಲೆ ಅಂದ್ರೇನು?
ಸರ್. ಈಗ ಕೈ ನಡುಗೋ ಕಾಯಿಲೆ ಅಂತ ಪಾರ್ಕಿನ್ಸನ್ ಕಾಯಿಲೆ, ಹಾಂ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ
ಹ್ಞೂ ಹ್ಞೂ ಹಾಂ ಯೂಶಲಿ ಕೈ ನಡುಕದ ಕಾಯಿಲೆ ಶೇಕಿಂಗ್ ಪಾಲ್ಸಿ ಅಂತ ಕರೀತಾರೆ. ಈವನ್ ನ್ಯೂ ಟರ್ಮಿನಾಲಜಿ ನಾವು ಪಾರ್ಕಿನ್ಸನ್ ಕಾಯಿಲೆ ಅಂತ ಕರಿತೀವಿ. ಇದಕ್ಕೂ ಸಹ ಏಜ್ ಲಿಮಿಟ್ ಇಲ್ಲ. ಕಾಮನ್ಲಿ ನಾವು ಅರವತ್ತು ವರ್ಷದ ಮೇಲ್ಗಡೆ ನೋಡ್ತೀವಿ. Almost seventy to eighty percent ಅರವತ್ತು ವರ್ಷದ ಮೇಲ್ಗಡೆ ಇರುತ್ತೆ. ಇನ್ನು ಮಿಕ್ಕಿದ ಕೇಸಸ್ಸು ಇವನ್ ಕಡಿಮೆ ವಯಸ್ಸು ನಲವತ್ತೈದು ವರ್ಷದ ಒಳಗೂ ಬರ್ಬೋದು. ಅವಕ್ಕೆ ಯಂಗ್ ಆನ್ಸೆಟ್ ಪಾರ್ಕಿನ್ಸನ್ಸ್ ಅಂತ ಕರೀತಾರೆ. ಇವನ್ ಕೆಲವೊಂದ್ಸತೆ ಇಪ್ಪತ್ತು ವರ್ಷದ ಒಳಗಡೆ ಕರಿ ಬರ್ಬೋದು, ಅದಕ್ಕೆ ಜುವೆನೈಲ್ ಆನ್ಸೆಟ್ ಪಾರ್ಕಿನ್ಸನ್ಸ್ ಅಂತ ಕರೀತಾರೆ.
ಆಮೇಲೆ ಇದರಲ್ಲಿ ಮೇನ್ ಪ್ರಿಡಾಮಿನೆಂಟ್ ಫೀಚರ್ಸ್ ಏನಿರುತ್ತೆ ಅಂದ್ರೆ ಕೈ ಶೇಕಿಂಗ್ ಇರುತ್ತೆ. ಸುಮ್ಮನೆ ಕೂತಾಗ್ಲೂ ಕೈ ನಡ್ತಿರ್ತಾರೆ, ಶೇಕ್ ಆಗ್ತಿರುತ್ತೆ.
ಶೇಕ್ ಆಗ್ತಿರುತ್ತೆ. ಹೌದು ಹೌದು
ಆಮೇಲೆ ಸ್ವಲ್ಪ ಗೂಂದನ್ನಾಗಿ ನಡೀತಿರ್ತಾರೆ, ಸಣ್ಣ ಸ್ಟೆಪ್ ಇಟ್ಟು ನಡೀತಿರ್ತಾರೆ. ತಿರುಗುವಾಗ ಬಹಳ ಕಷ್ಟ ಆಗ್ತಿರುತ್ತೆ. ಕೆಲವೊಂದ್ಸರಿ ತಿರುಗುವಾಗ ಸಡನ್ ಆಗಿ ಒಮ್ಮೆ ಬೀಳೋ ಚಾನ್ಸಸ್ ಇರುತ್ತೆ.
ಬಿದ್ದುಬಿಡ್ತಾರೆ. ಹೌದು ಹೌದು
ಸೊ ಇವೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಯೂಶಲಿ ವಯಸ್ಸಾದ್ಮೇಲೆ ಬರುತ್ತೆ. ಸೊ ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ಈ ವಯಸ್ಸಾದ್ಮೇಲೆ ಬರೋ ಪಾರ್ಕಿನ್ಸನ್ಗೂ ವಯಸ್ಸಲ್ಲಿ ಇರೋ ಪಾರ್ಕಿನ್ಸನ್ಗೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಕೆಲವೊಂದ್ಸತಿ ನಾವು ಯೂಸ್ ಮಾಡೋ ಗ್ಯಾಸ್ಟ್ರಿಕ್ ಮೊಟಿಲಿಟಿ ಮಾತ್ರೆಗಳು ಅಂತ ಕರೀತಾರೆ, ಮೆಟಕ್ಲೋಪ್ರಮೈಡು ಏನೋ ಮೆಟಕ್ಲೋಪ್ರಮೈಡು ಡಾಂಪೆರಿಡಾನ್ ಅಂತ ಯೂಸ್ ಮಾಡ್ತೀವಿ. ಸೊ ಏನು ಮಾಡ್ತೀವಿ ನಾವು ಮೋಷನ್ ಆಗಲಿ ಅಂತ ತಗೊಳೋ ಕೆಲವೊಂದು ಗುಳಿಗೆಗಳು, ಗ್ಯಾಸ್ಟ್ರಿಕ್ ಗುಳಿಗೆಗಳಿಂದನೂ ಸಹ ಇದು ಬರೋ ಕಾಯಿಲೆ ಚಾನ್ಸ್ ಇರುತ್ತೆ, ಮೆದುಳು ಜ್ವರದಲ್ಲೂ ಬರೋ ಚಾನ್ಸ್ ಇರುತ್ತೆ. ಸೊ ಈ ಥರ ನಾವು ನೋಡಿಕೊಂಡು ಕಂಡು ಹಿಡಿದು ಅದನ್ನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಪೇಷಂಟನ್ನು ಬೇಗ ಗುಣಮುಖ ಮಾಡಿಸ್ಬೋದು. ಯಾಕಂದರೆ ವಯಸ್ಸಾದ್ಮೇಲೆ ಬಂದ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಭಾಳ ಕಡಿಮೆ.
ಹೌದು.
ಈ ವಯಸ್ಸಲ್ಲಿರೋ ಕಾಯಿಲೆಗಳಿಗೆ ಟ್ರೀಟಬಲ್ ಕಾಸಸ್ಸೇ ಭಾಳ ಇರ್ತದೆ.
ಸರಿ ಸರಿ, ಈಗ ತೆಳ್ಳಗಿದ್ದವ್ರಿಗೂ ಕೈ ಶೇಕ್ ಆಗ್ತಿರುತ್ತೆ, ದಪ್ಪ ಇದ್ದವರಿಗೂ ಕೈ ಶೇಕ್ ಆಗ್ತಿರುತ್ತೆ.
ಹ್ಞೂ
ನೀನು ತೆಳ್ಳಗಿದ್ದವರಿಗೆ ನೀನು ತೆಳ್ಳಗಿದ್ಯಾ ಕೈ ಶೇಕ್ ಆಗುತ್ತೆ, ಸ್ವಲ್ಪ ವೀಕ್ ಇದೆಯಾ ನೀನು ಅಂದ್ಬಿಡ್ತಾರೆ.
ಹ್ಞೂ
ದಪ್ಪ ಇದ್ದವರಿಗೆ ಏನು ಹೇಳ್ತಾರೆ, ದಪ್ಪ ಇದೆಯಾ ನೀನು, ದಪ್ಪ ಇದೆಯಾ ಭಾಳ ಫ್ಯಾಟ್ ಜಾಸ್ತಿ ಆಗಿದೆ.
ಹ್ಞೂ ಓಕೆ.
ಸೊ ಸೊ ಇವ್ರಿಗೆ ಏನು ಡಿಫ್ರೆನ್ಸ್ ಆಗುತ್ತೆ?
ಯೂಶಲಿ ಕೈ ನಡಕ ಅಂದರೆ ಎಲ್ರಿಗೂ ಪಾರ್ಕಿನ್ಸನ್ ಅಂತ ಅಲ್ಲ.
ಹ್ಞೂ
ಈ ಕೈ ನಡಕ ಶೇಕ್ ಆಗುತ್ತೆ ಅಂದರೆ ಅದಕ್ಕೂ ಬಹಳ ಕಾರಣಗಳಿರ್ತವೆ. ಉದಾಹರಣೆಗೆ ಏನಾಗುತ್ತೆ ಅಂತಂದರೆ ಈ ಥೈರಾಯ್ಡ್ ಲೆವೆಲ್ ದೇಹದಲ್ಲಿ ಜಾಸ್ತಿ ಆದರೂ ಸಹ ಕೈ ನಡಕ ಬರ್ತವೆ, ದೇಹದಲ್ಲಿ ಕ್ಯಾಲ್ಸಿಯಂ ಅಂಶಗಳು ಜಾಸ್ತಿ ಆದರೂ ಕೈ ನಡಕ ಬರ್ತವೆ, ದೇಹದಲ್ಲಿ ವಿಟಮಿನ್ ಬಿ ಟ್ವೆಲ್ ಅಂಶಗಳು ಕಡಿಮೆ ಆದರೂ ಕೈ ನಡಕ ಬರ್ತವೆ, ಇವನ್ ನಾವು ಜಾಸ್ತಿ ಸ್ಟ್ರೆಸ್ಸು ಟೆನ್ಷನ್ ಮಾಡಿಕೊಂಡ್ರು ಬರ್ತವೆ.
ಅದಕ್ಕೇನು ತೆಳ್ಳಗಿದ್ದೀವಿ ದಪ್ಪಾಗಿದ್ದೀವಿ ಏನು ಏನು ಆಗಲ್ಲ ಸರ್,
ದಪ್ಪ ತೆಳ್ಳಗೆ ಬರಂಗಿ ಅದು ಮಾತೇ ಬರಂಗಿಲ್ಲ. ಆಮೇಲೆ ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ಡ್ರಿಂಕ್ಸ್ ಮಾಡಿ ಡ್ರಿಂಕ್ಸ್ ಒಂದೇ ಸತಿ ಸಡನ್ ಬಿಡ್ತಾರೆ, ಅವರಲ್ಲೂ ಕೈ ನಡಕ ಬರುತ್ತೆ.
ಬಿಟ್ಬಿಡ್ತಾರೆ. ಹೌದು, ಅದಕ್ಕೆ ಅವ್ರಿಗೆ ಶೇಕ್. ಹೌದು ಹೌದು ಹೌದು.
ಸೊ ಕೈ ನಡಕ ಅಂದ್ರೆ ತೆಳ್ಳವರಲ್ಲೇ ಬರಬೇಕು, ದಪ್ಪಲ್ಲೇ ಬರಬೇಕು, ವಯಸ್ಸಾದ್ಮೇಲೆ ಬರಬೇಕು. ಆಮೇಲೆ ಕೈ ನಡಕ ಬಂದಿದೆ ಅಂದ್ರೆ ಪಾರ್ಕಿನ್ಸನ್ ಕಾಯಿಲೆ ಅಂತ ಅಲ್ಲ, ಬೇರೆ ಕಾರಣಗಳು ಇರ್ತವೆ.
ಭಾಳ ಜನಕ್ಕೆ ನೀವು ಹೇಳ್ದಂಗೆ ಈಗ ಭಾಳ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಸಡನ್ನಾಗಿ ಬಿಟ್ಬಿಡ್ತಾರೆ ಸರ್.
ಹ್ಮ್ ಹ್ಮ್
ಅವ್ರಿಗೆ ಅವ್ರಿಗೆ ಒಂಥರ ಕಾಯಿಲೆ ಸ್ಟಾರ್ಟ್ ಆಗಿಬಿಡುತ್ತೆ, ಅವ್ರಿಗೆ ಒಂಥರ ಮೆಂಟಲಿ ಒಂಥರ ಆಗ್ಬಿಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಅದು ನೀವು ಹೇಳ್ದಂಗೆ ಕೈ ಶೇಕ್ ಆಗಿಬಿಡುತ್ತೆ ಅಂತಾರೆ. ಸೊ ಇವ್ರಿಗೆ ಕಾಮನ್ ಆಗಿ ಅವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ತಗೋಬೋದು?
ಯೂಶಲಿ ಇವು ಆಲ್ಕೋಹಾಲ್ ವಿಟ್ರಾಲ್ ಸಿಂಡ್ರೋಮ್ ಅಂತ ಕರೀತಾರೆ. ಸಡನ್ ಆಗಿ ಆಲ್ಕೋಹಾಲ್ ರೆಗ್ಯುಲರ್ ತಗೊಂತಿದ್ದ ಒಂದು ಟೂ ಡೇಸ್ ಬಿಟ್ಬಿಟ್ಟ ಸ ವಿಟ್ರಾಲ್ ಸಿಂಡ್ರೋಮ್ ಸ್ಟಾರ್ಟ್ ಆಗುತ್ತೆ. ಏನಾಗುತ್ತೆ ಅಂತ ತಲೆನೋವು ಬರೋದು, ನಿದ್ರೆ ಕೆಡೋದು, ಸೈಕಾಲಜಿಕಲಿ ಸ್ಟ್ರೆಸ್ಡ್ ಔಟ್ ಆಗೋದು, ಕೈ ನಡ್ಕ ಬರೋದು, ಅಂದರೆ ಬ್ಯಾಲೆನ್ಸ್ ಏನಾದ್ರು ವಾಕ್ ಮಾಡ್ಲಿಕ್ಕೆ ತೊಂದರೆ ಆಗೋದು, ಒಮ್ಮೆ ನಮ್ಮಲ್ಲೇ ಸಿಂಪ್ಟಮ್ ಸ್ಟಾರ್ಟ್ ಆಗ್ತವೆ. ಸೊ ಈ ಥರ ಇದ್ದಾಗ ಯೂಶಲಿ ನಾವು ಆಲ್ಕೋಹಾಲ್ ತೊಗೊಳೋದು ಬಿಡ್ರಿ ಅಂತಲೇ ಹೇಳ್ತೀವಿ. ಒಮ್ಮೆ ನಮ್ಮಲ್ಲೇ ಬಿಡೋದು ಸಹ ಹಾರ್ಮ್ಫುಲ್ಲೇ. ಸೊ ಇದಕ್ಕೆ ಡಿ ಅಡಿಕ್ಷನ್ ಸೆಂಟರ್ಸ್ ಅಂತ ಇರುತ್ತೆ. ಅಂದರೆ ಈ ಆಲ್ಕೋಹಾಲನ್ನು ಬಿಡಿಸ್ಲಿಕ್ಕೆ ಅಂತಂದರೆ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಇರ್ತಾರೆ, ಆಮೇಲೆ ಸ್ಪೆಷಲಿಸ್ಟ್ ಸೆಂಟರ್ ಇರ್ತವೆ.
ಕೆಲವೊಂದು ಸೆಂಟರ್ಸ್. ಹೌದು ಹೌದು.
ಸೊ ಅದಕ್ಕೆ ಅಂತಲೇ ಕೆಲವೊಂದು ಮೆಡಿಸಿನ್ಸ್ ಬೇರೆನೇ ಇರ್ತವೆ. ಯಾಕಂದರೆ ಅದನ್ನ ಕೊಡುವಾಗ ಯೂಶಲಿ ಆಲ್ಕೋಹಾಲ್ ತೊಗೊಳಂಗಿಲ್ಲ. ಸೊ ಅಂಥ ಮೆಡಿಸಿನ್ಸ್ ಇರುತ್ತೆ. ಸೊ ಅಂಥ ಸೆಂಟ್ರಲ್ಲಿ ಜಾಯ್ನ್ ಆಗಿ ಸೊ ಆ ಸೈಕ್ಯಾಟ್ರಿಸ್ಟ್ ಡಿ ಅಡಿಕ್ಷನ್ ಸ್ಪೆಷಲಿಸ್ಟ್ ಏನು ಅಡ್ವೈಸ್ ಮಾಡ್ತಾರೆ ಮೆಡಿಸಿನ್ ತೊಗೊಳೋದ್ರಿಂದ ಈ ವಿಡ್ರಾಲ್ ಸಿಂಪ್ಟಮ್ಸನ್ನು ಆಮೇಲೆ ಆಲ್ಕೋಹಾಲ್ ಆದಮೇಲೆ ಅಡಿಕ್ಷನನ್ನು ಸಹ ನಾವು ತಡೆಗಟ್ತೀವಿ.
ಅದೇ ಕೆಲವೊಬ್ರು ಮೆಡಿಸಿನ್ಸ್ ತಗೊಂಡಿರ್ತಾರೆ, ನಾವು ಡ್ರಿಂಕ್ಸ್ ನೋಡಿದ್ರೇ ಭಯ ಪಡ್ತಾರೆ ಕೆಲವೊಬ್ರು, ಆ ಥರ ಮೆಡಿಸಿನ್ಸ್ಗಳು ಕೊಡ್ತಿರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಇನ್ಮೇಲೆ ಅವ್ರು ಯಾವತ್ತೂ ಡ್ರಿಂಕ್ಸೇ ಮಾಡಬಾರ್ದು, ಅಥವಾ ಡ್ರಿಂಕ್ಸ್ ನೋಡಿದ್ರೆ ನಾವು ಒಂದು ಸ್ವಲ್ಪ ಭಯ ಪಡೋ ಥರ ಆ ಥರ ಮಾಡಿರ್ತಾರೆ ಸರ್.
ಹ್ಞೂ ಹ್ಮ್
ಸೊ ಅವ್ರಿಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅಂದರೆ, ಅವ್ರು ಏನು ಮಾಡಿರ್ತಾರೆ ಅಂತಂದರೆ, ಲೈಕ್ ಒಂದು ಕೊಡ್ತಾರೆ ಅವರಿಗೆ ಟೆಸ್ಟಿಗೆ ಅಂತ ಕೊಡ್ತಾರೆ, ಅವ್ರಿಗೆ ಮೆಡಿಸಿನ್ಸ್ ಆಲ್ರೆಡಿ ಕೊಟ್ಟಿರ್ತಾರೆ. ಅವ್ರ ಮುಂದೆ ಏನು ಮಾಡ್ತಾರೆ, ಡ್ರಿಂಕ್ಸ್ ಏನಾದ್ರು ತಂದು ಕೊಡ್ತಾರೆ, ಅವ್ರು ಅದನ್ನ ನೋಡೇ ಭಯ ಪಟ್ಬಿಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ದಿನಕ್ಕೆ ಏನು ಮಾಡ್ತಾರೆ, ಮತ್ತೆ ರಿವರ್ಸ್ ಆಗಿಬಿಡುತ್ತೆ, ನನಗೆ ಮತ್ತೆ ಕುಡಿಬೇಕು ಅನಿಸುತ್ತೆ ಮತ್ತೆ.
ಹ್ಮ್
ಸೊ ಅದು ಒಂದು ತಿಂಗಳು ಒಂದು ತಿಂಗಳು ಕಂಟಿನ್ಯೂ ಡ್ರಿಂಕ್ಸ್ ಮಾಡ್ತಿರ್ತಾರೆ ಅಥವಾ ಒಂದು ಲಾಸ್ಟ್ ಸಿಕ್ಸ್ ಮಂತ್ಸ್ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಸಡನ್ನಾಗಿ ಬಿಟ್ಬಿಡ್ತಾರೆ.
ಹ್ಮ್
ಸೊ ಅವ್ರಿಗೆ ಯಾವ ಥರ ಎಫೆಕ್ಟ್?
ಹಾಂ ಇದಕ್ಕೆ ನಾವು ಆಲ್ಕೋಹಾಲ್ ವಿಡ್ರಾಲ್ ಸಿಂಡ್ರೋಮ್ ಅಂತ ಕರಿತೀವಿ. ಅಂದರೆ ರೆಗ್ಯುಲರ್ ಆಗಿ ಆಲ್ಕೋಹಾಲ್ ತೊಗೊಂತಿರ್ತಾರೆ, ಒಮ್ಮಿಂದೊಮ್ಮೆಲೆ ಬಿಟ್ಬಿಡ್ತಾರೆ. ಅವ್ರು ಬಿಟ್ಟಾಗ ಏನಾಗುತ್ತೆ ಅಂದರೆ ಒಂದು ಅಥವಾ ಎರಡು ದಿವಸದೊಳಗಡೆ ಪೇಷಂಟ್ಗೆ ಹೊಸ ಹೊಸ ಸಿಂಡ್ರೋಮ್ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗ್ತವೆ.
ಬಿಟ್ಬಿಡ್ತಾರೆ.
ಉದಾಹರಣೆಗೆ ಏನಾಗುತ್ತೆ ಅಂದರೆ ಪೇಷಂಟ್ ಪೂರ್ತಿ ಹೈಪರ್ ಆಕ್ಟಿವ್ ಆಗೋದು, ನಿದ್ರೆ ಕೆಟ್ಟಂಗೆ ಅನ್ಸೋದು, ಕೈ ಕಾಲುಗಳು ನಡುಕ ಬಂದಂಗೆ ಅನ್ಸೋದು, ಬೆವರು ಜಾಸ್ತಿ ಆಗೋದು, ಬಿ ಪಿ ಮತ್ತು ಪಲ್ಸ್ ವೇರಿಯೇಷನ್ ಆಗೋದು. ಇವನ್ ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಫಿಟ್ಸ್ ಬರೋ chances ಇರುತ್ತೆ.
It's
ಸೊ ಅದಕ್ಕೆ ಆಲ್ಕೋಹಾಲ್ ವಿಡ್ರಾಲ್ ಸಿಂಡ್ರೋಮ್ ಅಂತ ಕರೀತಾರೆ. ಈ ಟೈಮಲ್ಲಿ ಮೇನ್ ವಿಡ್ರಾಲ್ ಟ್ರೀಟ್ ಮಾಡಲಿಕ್ಕೆ ಅಂತ ಕೆಲವೊಂದು ಮೆಡಿಸಿನ್ಸ್ ಇರುತ್ತೆ. ಅಂದರೆ ಬ್ರೈನನ್ನು ಸ್ವಲ್ಪ ಕಾಮ್ ಡೌನ್ ಮಾಡಲಿಕ್ಕೆ ಅಂತ ಕೆಲವೊಂದು ಮೆಡಿಸಿನ್ಸ್ ಇರುತ್ತೆ.
ಹೌದು
ಆ ಮೆಡಿಸಿನ್ಸನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಮೇನ್ ಟ್ರೀಟ್ಮೆಂಟ್ ಕನ್ಸರ್ನ್ ಏನಂತಂದರೆ ಪೇಷಂಟನ್ನು ಆಲ್ಕೋಹಾಲಿಂದ ಬಿಡಿಸೋದಿರುತ್ತೆ. ಇದಕ್ಕೆ ನಾವು ಆಲ್ಕೋಹಾಲ್ ಡಿ ಅಡಿಕ್ಷನ್ ಅಂತ ಇರುತ್ತೆ. So alcohol addiction de addiction usually psychiatrist ಆದರೂ ಮಾಡ್ತಾರೆ, ಅಥವಾ ಡಿ ಅಡಿಕ್ಷನಲ್ಲಿ ಯಾರು ಡಾಕ್ಟರ್ ಟ್ರೈನ್ ಆಗಿರ್ತಾರೆ ಅವರು ಡಿ ಅಡಿಕ್ಷನ್ ಮಾಡ್ತಾರೆ. ಅದಕ್ಕೆ ಪರ್ಟಿಕ್ಯುಲರ್ ಆದ ಮೆಡಿಸಿನ್ಸ್ ಇರುತ್ತೆ. ಅಂದರೆ ಆಲ್ಕೋಹಾಲಿಗೆ ಬೇರೆ ಇರುತ್ತೆ, ಟೊಬ್ಯಾಕೋಗೆ ಬೇರೆ ಇರುತ್ತೆ, ಓಪಿಯಾಯ್ಡ್ ಅಂತ ಡ್ರಗ್ಸ್ ಇರುತ್ತೆ, ಅದಕ್ಕೆ de addiction separate separate drugs ಇರುತ್ತೆ. ಸೊ ಅವ್ರನ್ನ ಒನ್ ಅಥವಾ ಎರಡು ದಿವಸ ಅಡ್ಮಿಟ್ ಮಾಡಿ ಆ ಮೆಡಿಸಿನ್ ಸ್ಟಾರ್ಟ್ ಮಾಡಿ ಪೇಷಂಟ್ ಅಡ್ಜಸ್ಟ್ ಆಗ್ತಾರೆ ಅಂತ ನೋಡಿಕೊಂಡು ಒನ್ಸ್ ಪೇಷಂಟ್ ತೊಗೊಂಡು ಆ ಆಲ್ಕೋಹಾಲ್ ಕ್ರೇವಿಂಗ್ ಅಥವಾ ನಿಕೋಟಿನ್ ಕ್ರೇವಿಂಗ್ ಯಾವಾಗ ಸ್ಟಾಪ್ ಆಗುತ್ತೆ ಡಿಸ್ಚಾರ್ಜ್ ಮಾಡಿ ಮನೆ ಕಳಿಸ್ತೀವಿ. ಆಮೇಲೆ ಫರ್ದರ್ ಫಾಲೋ ಅಪ್ ಮಾಡ್ತೀವಿ. ಆಮೇಲೆ ಮೇನ್ ಪ್ರಿಡಾಮಿನೆಂಟ್ ಅಂದರೆ ಪೇಷಂಟಿಗೆ ವಿಲ್ಲಿಂಗ್ನೆಸ್ ಇರಬೇಕು. ಇಲ್ಲ ನಾನು ಇದನ್ನ ಬಿಡಲೇಬೇಕು ಅಂತ ದೃಢ ನಿರ್ಧಾರ ಯಾರು ತೊಗೊಂಡಿರ್ತಾರೆ ಅವರಲ್ಲಿ ಇದು ಸಾಧ್ಯ.
ಹೌದು,
ಯಾರಿಗೆ ಬಿಡೋಕ್ಕಾಗಲ್ಲ, ಮತ್ತೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೆ ಹೋಗಿ ಸ್ಟಾರ್ಟ್ ಮಾಡಿದ್ರು ಆಲ್ಕೋಹಾಲ್ ತೊಗೊಳೋದು ಅಂತಂದ್ರೆ ಏನಾಗುತ್ತೆ ಅಂದ್ರೆ ನಾವು ಕೊಡೋ ಡ್ರಗ್ಸಿಗೂ ಅವ್ರು ತೊಗೊಳೋ ಆಲ್ಕೋಹಾಲಿಗೂ ಎರಡು ರಿಯಾಕ್ಷನ್ ಆಗಿ ಮತ್ತೆ ಪೇಷಂಟ್ ಒಮ್ಮಿನೊಮ್ಮೆಲೆ ತೊಂದರೆ ಆಗೋ ಚಾನ್ಸ್ ಇರುತ್ತೆ, ಬೇರೆ ಥರ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗ್ತವೆ ಅದರಿಂದ.
ಅದಕ್ಕೂ ಹೌದು, ಮತ್ತೆ ಬೇರೆ ಥರ ಕಂಪ್ಲೇಂಟ್ಸ್ ಬರೋದು. ಹೌದು ಹೌದು ಸರ್.
ಹ್ಞೂ
ಈಗ ಮತ್ತೇನಪ್ಪ ಅಂತಂದರೆ, ಈಗ ಜಿಮ್ ಎಲ್ಲರೂ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಜಿಮ್ ಅಂದರೆ ಈಗ ಏನಂತಂದರೆ ಅದೊಂಥರ ಲೈಫ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ ಇವಾಗಿನ ಯುವಕರು.
ಹೌದು.
ಸೊ ಏನು ಮಾಡ್ತಾರೆ, ಹೋಗಿ ಫುಲ್ಲು ರೊಚ್ಚಿಗೆದ್ದಂಗೆ ಏನಪ್ಪ ಹೆವಿ ವೆಯ್ಟ್ಸ್ ಹೊಡೆದ್ಬಿಡ್ತಾರೆ, ಕೆಲವೊಬ್ರು ಅಲ್ಲೇ ತಲೆ ತಿರುಗಿ ಬಿದ್ದುಬಿಡ್ತಾರೆ, ಈ ಡೆಡ್ ಲಿಫ್ಟ್ ಅಂತ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ ಹಾಂ ಯೂಶಲಿ ಎಕ್ಸಸೈಸು ಭಾಳ ಇಂಪಾರ್ಟೆಂಟ್ ಇದೆ ದೇಹಕ್ಕೆ.
ಅದು ಯಾವ ಥರ ಎಫೆಕ್ಟ್ ಆಗುತ್ತೆ ಸರ್ ಬಾಡಿ?
ಈಗ ಎಕ್ಸಸೈಸ್ ಮಾಡಲಿಕ್ಕೂ ಅದರದ್ದೇ ಆದ ಒಂದು ಗೈಡ್ಲೈನ್ಸ್ ಇರುತ್ತೆ. ನಮ್ಮ ಬುಕ್ಕಲ್ಲಿ ಏನು ಹೇಳ್ತಾರೆ ಅಂತಂದರೆ ಡೈಲಿ ಮೂವತ್ತು ನಿಮಿಷ ಎಕ್ಸಸೈಸ್ ಮಾಡಿದ್ರೆ ಸಾಕು, ವಾರದಲ್ಲಿ ಐದು ದಿವಸ ಮಾಡಿದ್ರೆ ಸಾಕು. ಅಂದರೆ ಮೂರು ಇಂಟು ಐದು ಒಂದೂರ ಐವತ್ತು ನಿಮಿಷ ಒಂದು ವಾರದಲ್ಲಿ ಎಕ್ಸಸೈಸ್ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ.
ಸಾಕು,
ಅದರಿಂದ ಜಾಸ್ತಿ ಮಾಡೋದ್ರಿಂದ ಬೆನಿಫಿಟ್ ಏನಾಗಲ್ಲ, ಅದರಿಂದ ಹಾರ್ಮ್ ಆಗೋ ಚಾನ್ಸ್ ಇರುತ್ತೆ.
ಸ್ವಲ್ಪ ಹಾರ್ಮ್. ಹೌದು
ಸೊ ಎಲ್ಲ ಲೈಕ್ ಎಲ್ರಿಗೂ ಅವ್ರದ್ದೇ ಆದ ಒಂದು ಕೆಪಾಸಿಟಿ ಇರುತ್ತೆ. ಒಬ್ಬೊಬ್ಬರಿಗೆ ಅವ್ರವ್ರದ್ದು ಕಾರ್ಡಿಯಾಕ್ ಹಾರ್ಟಿನ ಕೆಪಾಸಿಟಿ ಎಷ್ಟಿರುತ್ತೆ, ಮಸಲ್ ಕೆಪಾಸಿಟಿ ಎಷ್ಟಿರುತ್ತೆ, ಬೋನ್ ಸ್ಟ್ರೆಂತ್ ಕೆಪಾಸಿಟಿ ಅಂತ ಎಷ್ಟಿರುತ್ತೆ, ಇಂಡಿವಿಜುವಲ್ ಅದು.
ಹೌದು,
ಈಗ ನಾನು ಮಾಡೋ ಎಕ್ಸಸೈಸ್ಗೂ ನೀವು ಮಾಡೋ ಎಕ್ಸಸೈಸ್ಗೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಡಿಫ್ರೆನ್ಸ್ ಇರುತ್ತೆ.
ಸೊ ಅವ್ರವ್ರದ್ದು ಲೆವೆಲ್ಗೆ ಏನು ಎಕ್ಸಸೈಸ್ ಬೇಕು ಪರ್ಸ್ ಪರ್ಸನ್ ಅಂತ ತಿಳ್ಕೊಬೇಕು.
ಹೌದು ಹೌದು
ಈಗ ನೀವು ಬೈಸೆಪ್ಸ್ ಮಾಡಬೇಕು ಅಂದ್ರೆ ಫಸ್ಟ್ ನೀನು ಎರಡೂವರೆ ಕೆ ಜಿ ಸ್ಟಾರ್ಟ್ ಮಾಡ್ತೀಯ, ಆಮೇಲೆ ಐದು ಹೋಗ್ತೆ, ಏಳುವರೆ ಹೋಗ್ತೆ. ನೀವು ಒಂದೇ ಸತಿಗೆ ಏಳುವರೆ ಹೋದ್ರೆ ಆ ಪರ್ಸನ್ ಕೆಪಾಸಿಟಿ ಏನು ಗೊತ್ತಾಗಲ್ಲ.
ಹೌದು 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 ಗೊತ್ತಾಗುತ್ತೆ.
ಸೊ ಫಸ್ಟ್ ಎರಡು ಒಂದೇ ಸ್ಟಾರ್ಟ್ ಮಾಡಬೇಕು, ಐದು, ಆಮೇಲೆ ನಮ್ಮ ಕೆಪಾಸಿಟಿ ಏನಿದೆ ಅಂತ ನಾವು ತಿಳ್ಕೊಬೇಕು ಫಸ್ಟ್. ಈಗ ನನಗೆ ಐದು ಕೆಪ ಐದು ಕೆ ಜಿ ಎತ್ತೀನಿ ಅಂತಂದ್ರೆ ನಾವು ಅದ್ರ ಮೇಲ್ಗಡೆ ಹೋಗಕ್ಕೆ ಹೋಗ್ಬಾರ್ದು, muscle un unless muscle full strength ಆಗೋವರೆಗೂ.
ಹೌದು ಹೌದು
ಸೊ ಬಿಯಾಂಡ್ ಏನು ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಒಂದು ಆ ಮಸಲ್ ಫೈಬರ್ ಡ್ಯಾಮೇಜ್ ಆಗಿ ಮಸಲ್ ಹರಿಯೋ ಚಾನ್ಸಸ್ ಇರುತ್ತೆ. ಇಲ್ಲ ಯಾಕಂದ್ರೆ ಈ ಮಸಲ್ ನಾವು ಮೂವ್ಮೆಂಟ್ ಮಾಡಬೇಕು ಅಂದ್ರೆ ಅದಕ್ಕೆ ಪ್ರಾಪರಾಗಿ ಬ್ಲಡ್ ಸಪ್ಲೈ ಹಾರ್ಟಿಂದ ಬರ್ತಿರುತ್ತೆ. ಸೊ ಇದಕ್ಕೆ ಲೋಡ್ ಜಾಸ್ತಿ ಆಗ್ಬಿಡುತ್ತೆ, ಅಂದ್ರೆ ಹಾರ್ಟಿಗೆ ಲೋಡ್ ಜಾಸ್ತಿ ಆಗ್ಬಿಡುತ್ತೆ.
ಹೌದು
ಸೊ ಇದಕ್ಕೆ ಬ್ಲಡ್ ಕಳಿಸ್ಬೇಕಲ್ಲ, so heart pumping activity, heart rate activity ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಸೊ ನಾವು ಬಿಯಾಂಡ್ ಕೆಪಾಸಿಟಿ ಎಕ್ಸಸೈಸ್ ಮಾಡಿದಾಗ ನಮ್ಮ ಹಾರ್ಟು ಸಹ ಬಿಯಾಂಡ್ ಲೆವೆಲ್ ವರ್ಕ್ ಮಾಡಬೇಕಾಗುತ್ತೆ. ಸೊ ಹಂಗೆ ಮಾಡುವಾಗ ಏನಾಗುತ್ತೆ, ಒಮ್ಮೆ ನಮ್ಮಲ್ಲೇ ಹಾರ್ಟು ಸಡನ್ ಆಗಿ ಸ್ಟಾಪ್ ಆಗೋ ಚಾನ್ಸ್ ಇರುತ್ತೆ, ಸಡನ್ ಆಗಿ ಕೊಲಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಫಸ್ಟ್ ನಾವು ಐಡೆಂಟಿಫೈ ಮಾಡಿ ಮಾಡೋದು ಒಳ್ಳೇದು. ಆಮೇಲೆ ಯಾರು ಜಿಮ್ಮಿಗೆ ಆಕ್ಟಿವಿಟಿ ಹೋಗಬೇಕು ಅಂತ ಅನ್ಕೊಂತಾರೆ, ಬೆಟರ್ ಒಂದ್ಸತಿ ಕಾರ್ಡಿಯಾಕ್ ಚೆಕಪ್ ಮಾಡಿಸ್ಕೊಂಡು ಹೋಗೋದು ಒಳ್ಳೇದು.
ಹೌದು ಹೌದು
ಯಾಕಂದ್ರೆ ಮೋಸ್ಟ್ ಆಫ್ the time ಏನಾಗುತ್ತೆ ಅಂತಂದ್ರೆ ಇನ್ಹೆರಿಟೆಡ್ ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮಲ್ಲೇ ಹಾರ್ಟಿಂದ ಏನೋ ತೊಂದರೆ ಇರುತ್ತೆ, ಅದು ಗೊತ್ತಿರಲ್ಲ.
ಹೌದು
ಈ ವಯಸ್ಸಲ್ಲಿ ಓಕೆ ಸಣ್ಣ ಪುಟ್ಟ ಏನಿರುತ್ತೆ ತೊಂದರೆ ಇಲ್ಲ ಅಂತ ಅನ್ಕೊಂಡಿರ್ತಾರೆ, ಬಟ್ ಜಿಮ್ ಮಾಡುವಾಗ ಒಮ್ಮಿಂದೊಮ್ಮೆಲೆ ಗೊತ್ತಾಗಿ ತೊಂದರೆ ಆಗೋ ಚಾನ್ಸ್ ಇರುತ್ತೆ.
ಪೇನ್ ಬಂದ್ಬಿಡುತ್ತೆ.
ಸೊ ಯಾರು ಜಿಮ್ ಹೋಗ್ತಾರೆ ಅಂದ್ರೆ ಅಟ್ಲೀಸ್ಟ್ ಬೇಸಿಕ್ ಕಾರ್ಡಿಯಾಲಜಿಸ್ಟ್ ಒಂದ್ ಕಡೆ ತೋರಿಸಿ ಕಾರ್ಡಿಯಾಕ್ ಫಿಟ್ನೆಸ್ ಹೆಂಗಿದೆ ಅಂತ ತಿಳ್ಕೊಂಡು ಮಾಡೋದು ಉತ್ತಮ. ರಾದರ್ ಒಮ್ಮಿಂದೊಮ್ಮೆಲೆ ಫುಲ್ fledged high like high weights ಎತ್ತೋದು, ಹೈ ಸ್ಪೀಡಲ್ಲಿ ಟ್ರೆಡ್ಮಿಲ್ ಮಾಡೋದು ಅದು ತಪ್ಪೆ.
ಸಡನ್ ಆಗಿ ಹೋಗಿ ಮಾಡೋ ಬದಲು. ಓಕೆ, ಈ ಬ್ಲಾಕ್ಔಟ್ ಆಗಿ ಬೀಳ್ತಾರೆ ಸರ್ ಕೆಲವೊಬ್ರು ಹೆವಿ ವೇಟ್ ಆಗಿ, ಅದು ನರಗಳಿಗೆ ಯಾವ ಥರ ಪ್ರೆಷರ್ ಬೀಳುತ್ತೆ?
ಹ್ಮ್ ಹೌದು. ಹಾ ಏನಾಗುತ್ತೆ ಅಂದ್ರೆ ನಾವು ಬ್ಲಾಕ್ಔಟ್ ಯಾವಾಗ ಆಗ್ತೀವಿ ಅಂದ್ರೆ ಒಮ್ಮಿಂದೊಮ್ಮೆ ನಾವು ವೇಟ್ ಏನಾದ್ರು ಜಾಸ್ತಿ ಎತ್ತಿದಾಗ ನಮ್ದು ಇಂಟ್ರಾ ಥೊರಾಸಿಕ್ ಪ್ರೆಷರ್ ಅಂತ ಇರುತ್ತೆ. ಅಂದ್ರೆ ಆ ಪ್ರೆಷರ್ ಜಾಸ್ತಿ ಆದಾಗ ರಕ್ತನಾಳಗಳು ಕಂಪ್ರೆಸ್ ಆಗ್ಬಿಡುತ್ತೆ.
ಹೌದು
ಸೊ ಕಂಪ್ರೆಸ್ ಆದಾಗ ಬ್ಲಡ್ ಫ್ಲೋ ಒಮ್ಮೆ ನಮ್ಮಲೆ ಬ್ರೈನಿಗೆ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಸೊ ಕಡಿಮೆ ಆಯ್ತು ಅಂದ್ರೆ ಬ್ಲಾಕ್ ಔಟ್ ಆಗೋದು, ತಲೆ ಚಕ್ರ ಬಂದ್ ಬೀಳೋದು, ದೃಷ್ಟಿ ಒಂಥರ ಮಂಜ್ ಅನ್ಸ್ದಂಗೆ ಅನ್ಸೋದು, ಟಯರ್ಡ್ನೆಸ್ ಆಗೋದು ಒಮ್ಮೆ ನಮ್ಮಲೆ ಸ್ಟಾರ್ಟ್ ಆಗುತ್ತೆ. ಸೊ ಹೇಳೋ ಪ್ರಕಾರ ಏನಂತಂದ್ರೆ ನಮ್ಮ ಲೆವೆಲ್ ಆಫ್ ಎಕ್ಸಸೈಸ್ ಏನಿದೆ, ನಮ್ಮ ಬಾಡಿ ಯಾವುದಕ್ಕೆ ರೆಸ್ಪಾಂಡ್ ಮಾಡ್ತದೆ, ನಾನು ಎಷ್ಟು ಎತ್ತಬೇಕು ಅನ್ನೋದನ್ನ ನೀವೇ ಕಂಡಿಟ್ಕೊಳೋದು ಒಳ್ಳೇದು.
ಹೌದು.
ಸ್ಲೋ ಗ್ರಾಜುವಲಿ ಒನ್ ವೀಕ್ ಆಗಲಿ, ಟೂ ವೀಕ್ ಆಗಲಿ, ತ್ರೀ ವೀಕ್ಸ್ ಆಗಲಿ, ಸ್ಲೋ ಗ್ರಾಜುವಲಿ ಮಾಡ್ಕೊಂಡು ನಿಮ್ಮ ವೇಟ್ ಲಿಮಿಟ್ ಏನಿದೆ ಕಂಡು ಹಿಡ್ಕೊಂಡು ಮಾಡೋದೇ ಉತ್ತಮ.
ಸೊ ಇನ್ನೊಂದು ಏನು ಕ್ವಶನ್ ಅಂದ್ರೆ, ಅದೇ ಸೇಮ್ ಜಿಮ್ ಅಂತ ಬಂದ್ಬಿಟ್ರೆ ಎಲ್ಲರಿಗೂ ಏನಂತಂದ್ರೆ ಜಿಮ್ ಮಾಡೋರು ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಕಾಮನ್ ಆಗ್ಬಿಟ್ಟಿದೆ ಸರಿ.
ಹ್ಮ್ ಹ್ಮ್
ಎಲ್ಲೋದ್ರೂ ಯಾರೋ ಒಬ್ರು ಮಿಸ್ ಆಗಿ ಅವ್ರ ಅವಂದೇನೋ ಪ್ರಾಬ್ಲಮ್, ಅವನ್ ಅವನದೇನೋ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಆ ಟೈಮ್ ಜಿಮ್ಮಲ್ಲಿ ವರ್ಕೌಟ್ ವರ್ಕೌಟ್ ಮಾಡ್ಬೇಕಾದ್ರೆ ಅದು ಎಫೆಕ್ಟ್ ಆಗಿ ಅವ್ರದ್ದೇನೋ ಕೊಲಾಪ್ಸ್ ಆಗಿ ಬೀಳ್ತಾರೆ.
ಜಿಮ್ ಹೋಗ್ಬೇಡ್ರಿ ಅಂತ ಅಂದ್ಬಿಡ್ತಾರೆ. ಹಾ ಹೌದು. ಹ್ಮ್
ಸೊ ಅದಕ್ಕೂ ಜಿಮ್ಮಿಗೂ ಹಾರ್ಟ್ ಅಟ್ಯಾಕಿಗೂ ಒಂದು ಲಿಂಕ್ ಇಟ್ಬಿಟ್ಟಿದ್ದಾರೆ ಸರ್.
ತಪ್ಪು ಕಲ್ಪನೆ ಇದೆ.
ಹೌದು, ಅದಕ್ಕೆ ಏನು ಹೇಳಕ್ಕೆ ಇಷ್ಟ?
ಹ್ಮ್ ಹಾ ನಾನು ಹೇಳೋದ್ರ ಪ್ರಕಾರ ಈಗ ಜಿಮ್ಮಿಗೆ ಹೋಗ್ತಾರೆ ಅಂದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ ಅಂತೆಲ್ಲ, ಇವನ್ ಹೊರಗಡೆನೂ ಸಹ ಎಷ್ಟೊಂದು ಡೆತ್ ಆಗಿರುತ್ತೆ.
ಹೌದು ಹೌದು ಹೌದು
ಏನ್ ಮಾಡ್ತಾರೆ ಹೈಲೈಟ್ ಏನ್ ಮಾಡ್ತಾರೆ ಜಿಮ್ಮಲ್ಲಿ ಆದ್ರೂ ಜಾಸ್ತಿ ಹೈಲೈಟ್ ಆಗಿ ಎಷ್ಟೊಂದ್ ಮಂದಿ ಹೊಲದಲ್ಲಾಗಿರುತ್ತೆ, ರೋಡಲ್ಲಾಗಿರುತ್ತೆ, ಮನೇಲಾಗಿರುತ್ತೆ, ಅವೇ ಜಾಸ್ತಿ ಇರುತ್ತೆ.
ಜಿಮ್ ತೋರಿಸ್ಬಿಡ್ತಾರೆ. ಹೌದು,
ಬಟ್ ಜಿಮ್ಮಲ್ಲಿ ಆದಾಗ ಏನಂತಂದ್ರೆ ಕೋರ್ಲೇಟ್ ಮಾಡ್ಬಿಡ್ತಾರೆ, ಏನೋ ಜಾಸ್ತಿ ಮಾಡ್ಬಿಟ್ಟ ಆಗ್ತಿರ್ಬೋದು.
ಜಿಮ್ಮಿಗೆ. ಹೌದು ಹೌದು
ಕೆಲವೊಂದ್ಸಲ ಇನ್ಸಿಡೆಂಟಲಿ ಜಿಮ್ಮಲ್ಲಿ ನಾರ್ಮಲ್ ಕೂತಾಗ್ಲೂ ಆಗ್ಬೋದು, ಆಕ್ಟಿವಿಟಿ ಮಾಡೋದ್ರಾಗೂ ಆಗ್ಬೋದು, ಇವನ್ ಹೈಪರ್ ಆಕ್ಟಿವಿಟಿ ಮಾಡಿನೂ ಸಹ ಆಗ್ಬೋದು.
ಹೌದು ಹೌದು ಆಗೋದು. ಹೌದು,
ಸೊ ಬೇಸಿಕ್ ನಮ್ಮ ಏನಿದೆ ಕಾರ್ಡಿಯಾಕ್ ಸ್ಟೇಟಸ್ ತಿಳ್ಕೊಂಡು ಚೆಕಪ್ ಮಾಡಿಸ್ಕೊಂಡು ಯಾವ ಥರದ ಎಕ್ಸಸೈಸ್ ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ವೇಟ್ ಲಿಮಿಟ್ಸ್ ನಾವು ತಿಳ್ಕೊಂಡು ಮಾಡೋದ್ರಿಂದ ಈ ಥರದ ತೊಂದರೆಗಳನ್ನು ನಾವು ನಿಲ್ಲಿಸ್ಬೋದು.
ಅಂದರೆ ಹೆವಿ ವೇಟ್ ಎತ್ತಿ ಆಗೋದು ಬೇರೆ ಥರ ರೇರ್ ಕೇಸ್ ಆದರೆ, ಕಾಮನ್ ಆಗಿ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ದು ಅವರು ಬಿದ್ದುಬಿಡ್ತಾರೆ ಸರ್.
ಹ್ಮ್ ಹೌದು. ಹ್ಮ್ ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಇದ್ದವ್ರಿಗೂ ಆಗೋ ಚಾನ್ಸ್ ಇರುತ್ತೆ.
ಸೊ ಹಾಂ ಹಾಂ ಹೌದು ಹೌದು ಆಗುತ್ತೆ.
ಸಿಂಪಲ್ ಟ್ರೆಡ್ಮಿಲ್ ಮಾಡುವಾಗ ಕೆಲವರು ಹಾರ್ಟ್ ಡಿಸೀಸಸ್ ಅಂತ ಇರುತ್ತೆ, ಅಂದ್ರೆ ಹಾರ್ಟ್ ಬೀಟ್ ಡಿಸೀಸಸ್ ಅಂತ ಕರೀತಾರೆ, ಅರಿಥ್ಮಿಯಾಸ್ ಅಂತ ಕರೀತಾರೆ.
ಹೌದು ಹೌದು
ಸಿಂಪಲ್ ಟ್ರೆಡ್ಮಿಲ್ ಮಾಡುವಾಗಲೂ ಕೆಲವೊಬ್ರು ಪ್ರಿಸಿಪಿಟೇಟ್ ಆಗ್ಬಿಡುತ್ತೆ, ಪ್ರಿಸಿಪಿಟೇಟ್ ಆಗಿ ಹಾರ್ಟ್ ರೇಟ್ ಒಮ್ಮೆ ಜಾಸ್ತಿ ಕೊಲಾಪ್ಸ್ ಆಗಿ ಬಿದ್ದುಬಿಟ್ಟಿರ್ತಾರೆ.
ಬಿದ್ದುಬಿಡ್ತಾರೆ. ಹೌದು,
ಸೊ ಜಿಮ್ ಜಾಸ್ತಿ ಮಾಡಿದವ್ರಿಗೆ ಹಾರ್ಟಿನ ಕಾಯಿಲೆ, ಹಾರ್ಟಿನ ತೊಂದರೆ ಆಗ್ತೈತೆ ಅನ್ನಂಗಿಲ್ಲ. ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸ್ ಇದ್ದವ್ರಿಗೆ ಇವನ್ ಸಿಂಪಲ್ ಮೈಲ್ಡ್ ಎಕ್ಸಸೈಸು ಸಹ ತೊಂದರೆ ಕೊಡೋ ಚಾನ್ಸ್ ಇರುತ್ತೆ.
ಹಾರ್ಟ್ ಅಂದರೆ ಅಂದರೆ ಆ ಮೂಮೆಂಟಲ್ಲಿ ಅಂದರೆ ಸರ್ ಪ್ರೆಷರ್ ಜಾಸ್ತಿ ಹಾರ್ಟಿಗೆ ಬಿದ್ದುಬಿಡುತ್ತೆ ಅಂದರೆ ಅವ್ರು ಭಾಳ ರನ್ ಮಾಡ್ತಿರ್ತಾರೆ, ಹೆವಿ ವರ್ಕೌಟ್ ಮಾಡ್ತಿರ್ತಾರೆ.
ಹ್ಮ್ ಹೌದು. ಹ್ಮ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತಲ್ಲ.
ಹೌದು ಹೌದು.
ಸೊ ಈಗ ಮಸಲ್ ನೀವು ಏನ್ ಮಾಡ್ತಿದ್ರೆ ಅಂತಂದ್ರೆ ಈ ಕ್ವಾಡ್ರಿಸೆಪ್ಸ್ ಮಾಡ್ತಾ ಇದ್ದಾರೆ, ಕ್ವಾಡ್ರಿಸೆಪ್ಸ್ ಬಹಳ ಜಾಸ್ತಿ ಮಾಡ್ತಿದ್ರೆ ಅದಕ್ಕೆ ಬ್ಲಡ್ ಫ್ಲೋ ಜಾಸ್ತಿ ಹೋಗ್ಬೇಕು.
ಹೌದು ಹೌದು
ಸೊ ಬ್ಲಡ್ ಫ್ಲೋ ಜಾಸ್ತಿ ಹೋಗ್ಬೇಕಂದ್ರೆ ಹಾರ್ಟ್ ಪಂಪ್ ಮಾಡ್ಬೇಕು.
ಹೌದು.
ಸೊ ಜಾಸ್ತಿ ಪಂಪ್ ಮಾಡ್ಲೇಬೇಕಾಗುತ್ತೆ. ಸೊ ಅವಾಗ ಕಾರ್ಡಿಯಾಕ್ ಆಕ್ಟಿವಿಟಿ ಬಹಳ ಜಾಸ್ತಿ ಆಕಂತ ಹೋಗ್ತದೆ.
ಹ್ಞೂ ಆ ಟೈಮಲ್ಲಿ ಏನು ಬೇಕಾದ್ರೆ ಆಗೋಗ್ಬೋದು, ಏನು ಬೇಕಾದ್ರೆ ಆಗ್ಬೋದು, ಹಾರ್ಟ್ ಅಟ್ಯಾಕ್.
ಆಗ್ಬೋದು. ಅದಕ್ಕೆ ಲಿಮಿಟ್ ಯಾವತ್ತಿಗೂ ನಿಮ್ಮ ಲಿಮಿಟನ್ನು ನೀವು ಕಂಡಿಟ್ಕೊಳೋದು ಒಳ್ಳೇದು.
ಹ್ಞೂ ಸೊ ಇಲ್ಲಿ ಮುಗಿತು, ಮತ್ತೇನಾದ್ರು ಕೇಳ್ಬೋದು
ಹ್ಮ್ ಲಾಸ್ಟಿಗೆ ಪ್ರೆಗ್ನೆನ್ಸಿಯಲ್ಲೂ ಸಹ ಕೆಲವೊಂದ್ಸತಿ ನ್ಯೂರಾಲಜಿಕಲ್ ಡಿಸಾರ್ಡರ್ಸ್ ಬರ್ತಾವಲ್ಲ, ಯಾವ್ಯಾವ ವೆರೈಟೀಸ್ ಬರ್ಬೋದು, ಯಾವ ಥರ ನಾವು ಪ್ರಿಕಾಷನ್ಸ್ ತಗೋಬೇಕು?
ಕೇಳ ಸರ್.
ಹ್ಮ್
ಸಿ ಪ್ರೆಗ್ನೆನ್ಸಿ ಟೈಮಲ್ಲಿ ಕೆಲವೊಬ್ಬರಿಗೆ ಈ ನರಗಳದ್ದು ಏನಾದ್ರು ಒಂದು ಪ್ರಾಬ್ಲಮ್ ಬಂದ್ಬಿಡುತ್ತೆ ಸರ್, ಅವ್ರು ಯಾವ ಥರ ಮೇಂಟೈನ್ ಮಾಡ್ಬೋದು ಸರ್?
ಹ್ಮ್ ಓಕೆ. ಈಗ ಪ್ರೆಗ್ನೆನ್ಸಿಲಿ ಏನಾಗುತ್ತೆ ಅಂತಂದ್ರೆ ಬಾಡಿಲಿ ಒಮ್ಮೆ ನಮ್ಲೆ ನೀರಿನ ಅಂಶ ಜಾಸ್ತಿ ಆಗೋದು, ಆಮೇಲೆ ವೇಟ್ ಪುಟಪ್ ಆಗೋದು, ಆಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು ಬಹಳ ಕಾಮನ್. ಸೊ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬಹಳಷ್ಟು ನ್ಯೂರಾಲಜಿಕಲ್ ಕಾಯಿಲೆಗಳು ವರ್ಸನ್ ಆಗ್ತವೆ, ಎಸ್ಪೆಷಲಿ ಫಸ್ಟ್ ತ್ರೀ ಮಂತ್ಸ್ ಅಲ್ಲಿ. ಉದಾಹರಣೆಗೆ ಮೈಗ್ರೇನ್ ತಲೆನೋವು ಇರ್ಬೋದು, ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಆಮೇಲೆ ಕೆಲವೊಂದ್ಸತಿ ಪ್ರೆಗ್ನೆನ್ಸಿಲಿ ಬರೋ ಈ ಬಿ ಪಿ ತೊಂದರೆ ಅಂದ್ರೆ ಪ್ರೀ ಎಕ್ಲಾಂಪ್ಸಿಯಾ ಅಂತ ಕರಿತೀವಿ. ಕೆಲವೊಬ್ರು ಪ್ರೆಗ್ನೆನ್ಸಿಲಿ ಬಿ ಪಿ ಒಮ್ಮೆ ನಮ್ಮಲ್ಲೇ ಶೂಟಪ್ ಆಗುತ್ತೆ.
ಹ್ಞೂ
ಸೊ ಒಮ್ಮೆ ನಮ್ಮಲ್ಲೇ ಪ್ರೆಗ್ನೆನ್ಸಿಲಿ ಬಿ ಪಿ ಶೂಟಪ್ ಆಗೋದ್ರಿಂದ ಬ್ರೈನಿಗೆ ಆ ರಕ್ತ ಸಪ್ಲೈ ಕಡಿಮೆ ಆಗಿ ಒಮ್ಮೆ ನಮ್ಮಲ್ಲೇ ದೃಷ್ಟಿ ಪ್ರಾಬ್ಲಮ್ ಆಗೋದು, ಫಿಟ್ಸ್ ಬರೋ ಚಾನ್ಸ್ ಇರುತ್ತೆ, ಎಕ್ಲಾಂಪ್ಸಿಯಾ ಅಂತ ಕರೀತಾರೆ. ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಈ ಹಾರ್ಮೋನಲ್ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗೋದ್ರಿಂದ, ನೀರಿನ ಅಂಶ ವೇರಿಯೇಷನ್ ಆಗೋದ್ರಿಂದ ಕೆಲವೊಂದ್ಸಲ ಡೆಲಿವರಿ ಆದ್ಮೇಲೂ ಈ ಬ್ರೈನ್ ಒಳಗೆ ರಕ್ತನಾಳಗಳು ಬ್ಲಾಕ್ ಆಗೋ ಚಾನ್ಸ್ ಇರುತ್ತೆ. ಕಾರ್ಟಿಕಲ್ ವೇನಸ್ ಥ್ರೋಂಬೋಸಿಸ್ ಅಂತ ಕರೀತಾರೆ, ರಕ್ತನಾಳಗಳು ಬ್ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಈ ತೂಕ ಜಾಸ್ತಿ ಆಗೋದ್ರಿಂದ ಬೆನ್ನುಗಳು, ಕತ್ತು ನೋವುಗಳು ಪ್ರೆಗ್ನೆನ್ಸಿಲಿ ಬಹಳ ಕಾಮನ್. ಆಮೇಲೆ ಬೆನ್ನು ನಮ್ಮ ಬೆನ್ನಿನ ನರಗಳ ಎಳೆತಗಳು ಸಹ ಬಹಳ ಕಾಮನ್. ಸೊ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಪ್ರೆಗ್ನೆನ್ಸಿಲಿ ಮೆಡಿಸಿನ್ ಆಪ್ಷನ್ಸ್ ಬಹಳ ಕಡಿಮೆ ಇರುತ್ತೆ. ಫಸ್ಟ್ ಎಸ್ಪೆಷಲಿ ಏನಾಗುತ್ತೆ ಅಂದ್ರೆ ಫಸ್ಟ್ ಟ್ವೆಲ್ ವೀಕ್ಸ್ ಅಂತ ಹೇಳ್ತಾರೆ, ಅದರಲ್ಲಿ ಮಗುವಿನ ಎಲ್ಲಾ ದೇಹದ ಅಂಗಾಂಗಗಳು ಡೆವಲಪ್ ಆಗೋ ಪೀರಿಯಡ್ ಅಲ್ಲಿ ಆ ಟೈಮಲ್ಲಿ ನಾವು ಮೆಡಿಸಿನ್ ಕೊಡ್ಲಿಕ್ಕೆ ಬರಲ್ಲ, ಅಂದ್ರೆ ಸ್ಟಕ್ ಆಗ್ಬಿಡ್ತೀವಿ.
ಹೌದು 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 ಹೌದು
ಮೆಡಿಸಿನ್ ಕೊಡ್ಲಿಲ್ಲ ಅಂದ್ರೆ ತಾಯಿಗೆ ತೊಂದರೆ ಆಗುತ್ತೆ, ಮೆಡಿಸಿನ್ ಕೊಟ್ರೆ ಮಗುಗ್ ತೊಂದರೆ ಆಗುತ್ತೆ.
ಕೊಟ್ಟರೆ ಮಗುಗೆ ತೊಂದರೆ ಆಗುತ್ತೆ.
ಸೊ ಅದು ಬಹಳ ಕ್ರಿಟಿಕಲ್ ಫೇಸ್. ಆ ಟೈಮಲ್ಲಿ ಮ್ಯಾನೇಜ್ ಮಾಡೋದು ಬಹಳ ಕಾಯಿಲೆ ಕಾಯಿಲೆ ಬಹಳ ಕಷ್ಟ.
ಹೌದು
ಕೆಲವೊಂದ್ಸತಿ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಕಾಯಿಲೆಗಳಂತ ಬರ್ತವೆ, ಬ್ರೈನ್ ಒಳಗಡೆ ಕೆಲವೊಬ್ಬರಿಗೆ ಟ್ಯೂಮರ್ ಆ ಟೈಮಲ್ಲಿ ಗೊತ್ತಾಗ್ತಿರ್ತವೆ. ಸೊ ವೇರಿಯಸ್ ಕಾಯಿಲೆಗಳು ಇವನ್ ಪ್ರೆಗ್ನೆನ್ಸಿಲಿ ಫಸ್ಟ್ ಟೈಮ್ ಗೊತ್ತಾಗ್ತಿರ್ತವೆ. ಸೊ ಕಂಡಿಡಿದಾಗ ಇವನ್ ಟ್ರೀಟ್ಮೆಂಟ್ ಮಾಡೋದು ಸಹ ಬಹಳ ಕಷ್ಟ ಇರುತ್ತೆ. ಸೊ ಅವಾಗ ನಾವು ಬೆನಿಫಿಟ್ ಎಷ್ಟಾಗುತ್ತೆ ಬೇಬಿಗೆ, ರಿಸ್ಕ್ ಎಷ್ಟಿದೆ, ಬೆನಿಫಿಟ್ ಜಾಸ್ತಿ ಇದೆಯಾ ಅಥವಾ ರಿಸ್ಕ್ ಜಾಸ್ತಿ ಇದೆಯಾ ಅಸೆಸ್ ಮಾಡಿಬಿಟ್ಟು ಅದ್ರ ಪ್ರಕಾರ ಟ್ರೀಟ್ಮೆಂಟ್.
ಸರ್, ತುಂಬ ಖುಷಿ ಆಯಿತು ಸರ್, ತುಂಬಾ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆ. ಸೊ ಏನಾದರೂ ಒಂದು ಒಳ್ಳೇದು ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ?
ಒಳ್ಳೇದೇನಪ್ಪ ಅಂತಂದ್ರೆ ಏನೇ ತೊಂದರೆ ಆಗ್ಲಿ, ಸೊ ಇಮಿಡಿಯೇಟ್ ಅದರ ಪ್ರೀ ಮಾನಿಟರಿಂಗ್ ಸಿಂಪ್ಟಮ್ಸ್ ಅನ್ನ ಕಂಡು ಹಿಡಿದು ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೇಕು. ಕೆಲವೊಂದ್ಸತಿ ನಮ್ಮ ಕೈ ಮುಗಿದ್ಮೇಲೆ ಕೈ ಅಂದ್ರೆ ಕೈ ಮೀರಿದ್ಮೇಲೆ ಬಂದಿರ್ತೀರ, ಸ್ಟ್ರೋಕ್ ಅಲ್ಲಿ ಆಗಿರ್ಬೋದು, ಫಿಟ್ಸ್ ಅಲ್ಲಿ ಆಗಿರ್ಬೋದು, ಆಮೇಲೆ ಯಾವುದೇ ಕಾಯಿಲೆ ಕೈ ಮೀರಿ ಬಂದ್ಮೇಲೆ ಇವನ್ ನಮಗೆ ಡಾಕ್ಟರ್ಸ್ಗೂ ಸಹ ಬಹಳ ಲಿಮಿಟೇಷನ್.
ಕೈ ಮೀರಿ ಹೋಗ್ಬೇಕು.
ಸೊ ಯಾವುದೇ ಸಿಂಪ್ಟಮ್ಸ್ ಇತ್ತು ಅಂದ್ರೆ ಅರ್ಲಿ ಬಂದು ಇವನ್ ಒ ಪಿ ಡಿಲಿ ತೋರಿಸ್ಕೊಂಡು ಕ್ಯೂರ್ ಆಗುವಂತ ಕಾಯಿಲೆಗಳು ಬಹಳ ಇರ್ತವೆ. ಸೊ ನೆಗ್ಲೆಕ್ಟ್ ಮಾಡ್ಬೇಡ್ರಿ. ಯಾವುದೇ ಸಿಂಪ್ಟಮ್ಸ್ ಇತ್ತು ಅಂದ್ರೆ ಇಮಿಡಿಯೇಟ್ ಕನ್ಸಲ್ಟ್ ಮಾಡಿ, ಅದು ಕನ್ಸಲ್ಟೆಂಟ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ ನೀವು ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳೋದ್ರಿಂದ ಕಾಯಿಲೆ ಇವನ್ ಮುಂದೆ ಬರ್ದಂಗೂ ನೋಡ್ಕೋಬಹುದು. ಆಮೇಲೆ ಕಾಯಿಲೆದಿಂದ ಆಗೋ ದುಷ್ಪರಿಣಾಮಗಳನ್ನು ಸಹ ನಾವು ನಿಯಂತ್ರಣ ಮಾಡ್ಬೋದು. ಧನ್ಯವಾದಗಳು.
Thank you sir, thank you.